ದೊಡ್ಡ ಸೌಂಡ್ ಆಯಿತು ಮೇಲೆ, ನೀರು ಸಡನ್ನೇ ಬಂತು, ಎಲ್ಲ ಗಡಗಡ ಅಂತ ಆಯಿತು ಮನೆಯೆಲ್ಲ. ನಾನು ಅವನು ಊಟ ಮಾಡಿಕೊಂಡು ಇದ್ದಾಗನೇ ನಾನು ಪ್ಲೇಟ್ನ ಆ ಕಡೆ ಎಸೆದೆ, ಬೀಗ ಹಾಕಿಲ್ಲ ಏನು ಹಾಕಿಲ್ಲ, ಓಡಿದೆ. ಮತ್ತು ಜೋರಾಗಿ ಬಂದು ಇಲ್ಲಿ ಕಿರ್ಚಿದೆ, ಹೊರಗೆ ಬರಲಿ ಅಂತ. ಅವರಿಗೆ ಕೇಳಿಲ್ಲ, ಬಾಗಿಲು ಹಾಕ್ಕೊಂಡು ಇದ್ದಿದ್ದಲ್ಲ, ಕೇಳಿಲ್ಲ. ಅಲ್ಲಿ ಬಂದು ಪುನಃ ಇಲ್ಲಿ ಬೊಬ್ಬೆ ಹಾಕಿದೆ, ಓಡಿ ಓಡಿ ಅಂತ, ಅದು ಕೇಳಿಲ್ಲ ಅವ್ರಿಗೆ. ನಾವು ವಾಪಸ್ ಅಲ್ಲಿ ಹೋಗ್ಬೇಕಾದ್ರೆ ಅದು ಹೋಯ್ತು, ಹೊರಟು ಹೋಯ್ತು ಎಲ್ಲ ಇಲ್ಲ.
ಮನೆನೇ ಕಾಣಿಸ್ತಾ ಇಲ್ಲ.
ಬಸವಣ್ಣ ಬಾಡಿ ಹೈವೇ ರೋಡಲ್ಲಿ ಉಂಟು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನನಗೆ ಒಂಥರ ಗೊತ್ತಾಗೋಯ್ತು, ಅಂದರೆ ಸ್ಪ್ರೆಡ್ ಆಯಿತು. ಅಂದರೆ ಮನೇಲಿದ್ದವರು 4 ಜನ ಇದ್ದಾರೆ, ಅವರು ಯಾರೂ ಇಲ್ಲ ಅಂತ. ಬಾಡಿ ಸಿಗದ ಕಾರಣ ಇಲ್ಲಿಂದ ಏನಾದರೂ ಒಂದು ಮಾಡಬೇಕು ಅಂತೇಳಿ ನಾವು ಎಲ್ಲ ಅಣ್ಣ ನಮ್ಮ ಫ್ಯಾಮಿಲಿ ಅವರೆಲ್ಲ ಇದು ಮಾಡಿ ಇಲ್ಲಿಗೆ ಬಂದು ಇಲ್ಲಿ ಒಂದು ಅವಳೊಂದು ರೂಪ ಮಾಡಿ
ಇಲ್ಲೇನೆ ಮಾಡಿದ್ರ?
ಇಲ್ಲಿಂದೇ ಮಾಡಿದ್ದು. ಇಲ್ಲಿಂದೇ ಮಾಡಿ ರೂಪ ಮಾಡಿ ಅದನ್ನು ತಗೊಂಡು ಮನೆಗೆ ತಗೊಂಡೋಗಿ ಮನೇಲಿ ಅಂತ್ಯಕ್ರಿಯೆ ಕಾರ್ಯಕ್ರಮ ಅಲ್ಲಿ ಹೋಗಿ ಮನೇಲಿ ಇದು ಮಾಡಿ ಅವಳಿಗೆ ಮದುವೆ ಮಾಡಿಸಿ ಒಂದು ಕಾರ್ಯಕ್ರಮ ಮದುವೆ ಮಾಡಿದಾಗೆ ಮಾಡಿ ಅಲ್ಲಿಂದ ತುಟುಗಳು ತಗೊಂಡೋಗಿ ದಫನ ಮಾಡಿದ್ವಿ.
ಎಲ್ರಿಗೂ ನಮಸ್ಕಾರ. ತುಂಬ ಇಂಟೀರಿಯರ್ ಪ್ರದೇಶ ನಮ್ಮ kodagu ಜಿಲ್ಲೆ. ಈ ಒಂದು ಬಾಲಕಿ ತುಂಬ ಇಂಟೀರಿಯರ್ ಪ್ರದೇಶದಲ್ಲಿ ಇದ್ದೀನಿ ಅಂತಂದ್ಬಿಟ್ಟು ತನ್ನ ಅತ್ತೆಯ ಮನೆಗೆ ಓದೋಕ್ಕೆ ಅಂತ ಬರ್ತಾಳೆ. 10ನೇ ಕ್ಲಾಸಲ್ಲಿ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಹಾಗಾಗಿ ಬೆಳಗ್ಗೆನೇ ಶಾಲೆಗೆ ಹೋಗಬೇಕು. ಅತ್ತೆ ಮನೆಗೆ ಬರ್ತಾಳೆ. ಆದರೆ ಬಂದಂಥ 5 ತಿಂಗಳಿಗೆ ಇದೇ ಜಾಗದಲ್ಲಿ ಜೀವಂತ ಸಮಾಧಿ ಆಗ್ತಾಳೆ. 2018ರಲ್ಲಿ ಕೊಡಗಲ್ಲಿ ನಡೆದಂಥ ಭೂಕುಸಿತಕ್ಕೆ ಇಡೀ ಮನೆಯ 4 ಜನರು ಕೂಡ ಇದೇ ಜಾಗದಲ್ಲಿ ಜೀವಂತ ಸಮಾಧಿ ಆಗ್ತಾರೆ. kodagu ಜಿಲ್ಲೆ ಜೋಡ್ಪಾಲ ಅನ್ನೋ ಒಂದು ಗ್ರಾಮ, ಆ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಅವತ್ತು 2018ರಲ್ಲಿ ನಡೆದಂಥ ಘಟನೆಯನ್ನು ಕಣ್ಣಾರ ಕಂಡಿದ್ದಾರೆ. ಆ ಮನೆ ಕೂಡ ನೋಡಿ ಇದೇ ಜಾಗದಲ್ಲಿತ್ತು. ನೋಡೋಣ ಬನ್ನಿ. ದಪ್ಪ ಮನೇಲಿರೋದ್ಬಿಟ್ಟು ಹಾಂ ನಡಿ, ದಾರಿ ತೋರ್ಸ್ಕೊಂಬತ್ತಿರೋದು. ಇಲ್ಲಿತ್ತು ಮನೆ ಅಲ್ಲ, ಇಲ್ಲಿ ಒಂದು ಮನೆ ಇತ್ತು. ಇಲ್ಲಿ ಮನೆಗೆ ಬರ್ತಾಳೆ, ಇಲ್ಲಿಂದ ಶಾಲೆಗೆ ಹೋಗ್ಬೋದು ಅಂತ. ಬಂದ 5 ತಿಂಗಳಿಗೆ ತನ್ನ ಪ್ರಾಣನ ಕಳ್ಕೊತಾಳೆ. 2018ರಲ್ಲಿ ನಡೆದ ಭೂಕುಸಿತಕ್ಕೆ ಈ ಮನೇಲಿ ಇದ್ದಂಥ 4 ಜನರು ಕೂಡ ತನ್ನ ಪ್ರಾಣನ ಕಳ್ಕೊತಾರೆ. ಇವರ ಮಗಳು ಸೋಮಯ್ಯ ಅವರು, ಇವ್ರ ಮಗಳೇ ಈ ಮನೆಗೆ ಬಂದಿದ್ದು, ನಿಮ್ಮ ಅಕ್ಕನ ಮನೆಗೆ ಅಲ್ಲ?
ಅಕ್ಕನ ಮನೇಲಿ ಇದ್ದಿದ್ದು. ಅಲ್ಲಿ
ಯಾವಾಗ ಬಂದಿದ್ದು ಸರ್ ಅವರು?
ಅವಳು ಬಂದು ಅಂತ ಹೇಳಿದ್ರೆ ಅಕ್ಟೋಬರ್ 4ನೇ ತಾರೀಕಿಗೆ ಸಣ್ಣ ಮಗನ ಒಂದು ಬರ್ತಡೇ ಇತ್ತು. ಆ ಬರ್ತಡೇಗೆ ಬಂದಿದ್ದಾಳೆ. ಶನಿವಾರ ಬರ್ತಡೇ ಆಗಿತ್ತು, ಭಾನುವಾರ ಪುನಃ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಿದ್ದಾಳೆ.
ಹ್ಮ್ ಹ್ಮ್
ದೊಡ್ಡ ಮನೆ ಇತ್ತು, ಒಂದು 10-30 ಸೀಟು ಮನೆ, ದೊಡ್ಡ ಮನೆ. ಇಲ್ಲಿಂದ ಅಲ್ಲಿವರೆಗೆ ಮನೆಯೇ ಇತ್ತು, ದೊಡ್ಡ.
ದೊಡ್ಡ ಮನೆ ಐತಿ ಇಲ್ಲಿಂದ.
ಹ್ಮ್ ಸಿಮೆಂಟ್ದು ಫೌಂಡೇಶನ್ ಕಾಣಿಸುತ್ತಾ
ಸಿಮೆಂಟ್ ಫೌಂಡೇಶನ್,
ನೋಡಿ, ಇಲ್ಲಿ ಕೆರೆದು ಎಲ್ಲ ತೋರಿಸ್ತಾ ಇದ್ದಾರೆ. ಇಲ್ಲಿ ಫೌಂಡೇಶನ್ ಇದೆ. ಫೌಂಡೇಶನ್ ಇರೋದ್ರಿಂದ ಸಿಮೆಂಟ್
ಫೌಂಡೇಶನ್ ಸಿಮೆಂಟ್ ಫೌಂಡೇಶನ್ ಅಲ್ಲಿಂದ ಮಟ್ಟಂದೇ ಅಳಕ್ಕೆ ಹೋಗಿದೆ ರೌಂಡು.
ಮನೆಗಳು ಎಲ್ಲಿತ್ತು ಅಂತ ಹುಡುಕ್ಬೇಕಾಗಿದೆ, ಆ ಥರ ಆಗೋಗಿದೆ ಅಲ್ಲ ಇಲ್ಲಿ.
ಹೌದು ಹೌದು,
ಹ್ಮ್ ಎಲ್ಲಿ ತನಕ ಇತ್ತ ಮನೆ?
ಮನೆ ಅಲ್ಲಿವರೆಗಿತ್ತು ಮೇಡಮ್, ಅಲ್ಲಿ ಅಲ್ಲಿ.
ಅಲ್ಲಿ ತನಕ ಅಂದ್ರೆ ದೊಡ್ಡ ಮನೆ ತುಂಬಾ.
ಹೌದು, ದೊಡ್ಡ ಮನೆ. ಹಿಂದ್ಗಡೆ ವಾಪಸ್ ಇನ್ನೊಂದು ಪೋಸರ್ ಮಾಡಿ ಅಡುಗೆ ರೂಮೆಲ್ಲ ಹಿಂದ್ಗಡೆ ಇನ್ನೂ ಇತ್ತು.
ಹ್ಮ್ ತುಂಬಾ ದೊಡ್ಡ ಮನೆ ನೋಡಿ, ಇಲ್ಲಿ ತನಕ ಮನೆ ಇತ್ತು.
ಇಲ್ಲಿ
ಮನೆ ಇದೆ ಅನ್ನೋದಕ್ಕಿಂತ ಏನೋ ಸಾಕ್ಷಿ ಇಲ್ವೇನೋ ಅನ್ನೋ ಥರ ಆಗೋಗಿದೆ. ಇಲ್ಲೆಲ್ಲಾದ್ರೂ ಮನೆ ಐತ ಅಂತಂದ್ರೆ ಯಾರು ನಂಬೋದೇ ಇಲ್ಲ, ಆ ಥರ ಆಗೋಗಿದೆ. ಯಾ ಹಾಂ
ಫುಲ್ಲು ಅಡಿಕೆ ತೋಟ ಇತ್ತು ಮೇಡಮ್. ಫುಲ್ಲು ಅಡಿಕೆ ತೋಟ ಅಂತ ಹೇಳಿದ್ರೆ ಒಂದು 10, 150, 200 ಅಡಿಕೆ ತೋಟ ಫಸಲಿಗೆ ಬರೋ ತೋಟನೇ.
ಹಾಂ
ಒಳ್ಳೆ ಇಲ್ಲದೆ ಕೃಷಿ ಇತ್ತಲ್ಲ, ಅಷ್ಟು ಕೃಷಿ ಇತ್ತು,
ಅಡಿಕೆ ಕಾಫಿ ಎಲ್ಲ ಇತ್ತು.
ಹಾಂ ಹಾಂ ಅಂದ್ರೆ ಈಗ ಒಂದೊಂದು ಮರಗಳೆಲ್ಲ ಇದೆಯಲ್ಲ,
ಎಲ್ಲ ಕೃಷಿ ಇತ್ತು.
ಇಲ್ಲ ಇಲ್ಲ ಇಲ್ಲ,
ಒಂದು ಮರ ಅಂತೇಳಿ ಅಡಿಕೆ ಮರ ಅವರ ಮರ ಅಂತೇಳಿ ಇಲ್ಲಿ ಒಂದು
ಅಡಿಕೆ ಮರಗಳು ಒಂದೊಂದು ಇದೆಯಲ್ಲ,
ಇದು ಫುಲ್ ಇದು ಫ್ಲಾಟ್ ಆಗಿತ್ತು, ಏನಿರ್ಲಿಲ್ಲ, ಬರೀ
ಏನಿಲ್ಲ.
ಏನು ಇವಾಗ ಬೆಳ್ಕೊಂಡಿರೋದು.
ಕೆಸರು ಮಾತ್ರ ಫುಲ್. ಅದ್ರ ನಂತರ ಹುಟ್ಟಿರೋದು ಗಿಡ ಮರಗಳೆಲ್ಲ.
ಹಾಂ
ಅದಲ್ಲದೆ ಇದು ಅಲ್ಲೊಂದು ಇದರಲ್ಲಿ ಮಗು ನೋಡಿಸಿದಲ್ಲೆಲ್ಲ ಆಯಿತು, ಒಂದು ಎಷ್ಟು ಮೀಟ್ರಲ್ಲಿ ಉಂಟು ಅಂತೇಳಿ ಅಲ್ಲಿ JCB ತಗೊಂಡು ಬಂದು ಫುಲ್ಲು JCBಲಿ ಅಗತ್ಯ ಮಾಡಿಸಿದ್ವಿ, ಎಲ್ಲ ತೆಗ್ದಿದ್ವಿ.
ಹ್ಮ್ ಅಣ್ಣ, ಯಾವ ಬೆಟ್ಟ ಬಂದು ಮನೆ ಮೇಲೆ ಬಿದ್ದಿದ್ದು?
ಬೆಟ್ಟ ಬಂದಿಲ್ಲ,
ಬೆಟ್ಟ ಅಂತಂದರೆ
ಹಾಂ
ಬೆಟ್ಟದ ಮೇಲೆಯಿಂದ ಜಲ ಸ್ಫೋಟ ಆಗಿ ಆ ನೀರಿನ ಜೊತೆ ಕಲ್ಲು ಬಂಡೆ ಮರನ
ಹ್ಮ್ ಹ್ಮ್ ಕೆಸರೆಲ್ಲ
ಕೆಸರಲ್ಲಿ ಮಿಕ್ಸ್ ಆಗಿ ಬಂದಿದೆ.
ಕೆಸರು ಮಿಕ್ಸ್ ಆಗಿ ಬಂದಿರೋದು
ಮಿಕ್ಸ್ ಆಗಿ ಬಂದಂಥ ನೀರು ಫುಲ್ ಕೊಚ್ಕೊಂಡು ಹೋಗಿದೆ.
ಹೌದು ಹೌದು, ಫುಲ್ಲು ಕೊಚ್ಕೊಂಡು ಇಲ್ಲಿಂದ ಕಮ್ಮಿ ಅಂದರೆ ಒಂದು 30-40 ಅಡಿದ ಮೇಲೆ ಹೈಟಲ್ಲಿ ಬಂದಿದೆ, ಅಷ್ಟು ಹೈಟಲ್ಲಿ ಬಂದಿದೆ,
ಹಾಂ ಹಾಂ ಅಷ್ಟು
ಅಷ್ಟು.
ಅಷ್ಟು ಹೈಟಲ್ಲಿ
ಹೈಟಲ್ಲಿ
ಈಗ ಅದು ನನ್ನ ಮನೆ ಆ ಗೋಡೆದ ಅರ್ಧವರೆಗೆ ಬಂದಿತ್ತು.
ಗೆಲ್ಲು ಕಲ್ಲು ಮಲ್ತ
ನಿಮ್ಮ ಮನೆ ಅದು ಅಲ್ಲಿ ಕಾಣಿಸ್ತಿದೆಯಲ್ಲ,
ಅದು
ಅದು ನನ್ನ ಮನೆ.
ಅಲ್ಲಿ ತನಕ ಬಂದಿತ್ತು, ಅರ್ಧ ತನಕ.
ಅಲ್ಲಿ ಈ ಕಡೆ ಸೈಡಿಗೆ ಇದು ನಾವು ಸೌದೆ ಎಲ್ಲ ಇದು ಮಾಡ್ತೀವಿ, ಅದು ಸೌದೆ ಕೊಟ್ಟಿಗೆ ಮತ್ತೆ ನಾಯಿ ಕಟ್ಟಕ್ಕೆಲ್ಲ ಇತ್ತು, ಅದೆಲ್ಲ ಕೊಚ್ಕೊಂಡೋಗಿ.
ಹ್ಮ್ ಹ್ಮ್
ನಾಯಿಗಳೇನು ಮಾತ್ರ ಕಟ್ಟಿ ಹಾಕಿದ್ವಲ್ಲ, ಅವೇನಾಗಿರಲಿಲ್ಲ, ಕೊಚ್ಕೊಂಡೋಗಿಲ್ಲ, ಹಂಗೆ ಇತ್ತು. ಚೈನ್ ಹಾಕಿದ್ವಿ, ಮನೆ ಎಲ್ಲ ಕೊಚ್ಕೊಂಡು ಸೌದೆ ಎಲ್ಲ
ಆ ಮನೆ ಮಾತ್ರ ಕಚ್ಕೊಂಡು ಹೋಗಿತ್ತು. ಅಕಸ್ಮಾತ್ ಏನೋ ಸ್ವಲ್ಪ ಡೌನಲ್ಲಿ ಇದ್ದಿದ್ರು ಕೂಡ ನಿಮ್ಮ ಮನೇನು ಕೊಚ್ಕೊಂಡು ಹೋಗ್ಬಿಡೋದು ಅಲ್ವಾ?
ಹೋಗೋದು. ಅಲ್ಲಿ
ಅದು ನೋಡಿ
ಇಲ್ಲಿ ಶವ ಎಲ್ಲಿ ಸಿಕ್ತು ಇಲ್ಲಿ ನೀವು ಹುಡುಕ್ದಾಗ?
ಸವ ಇಲ್ಲಿ ಕೆಳಗೆ ಸಿಕ್ಕಿರೋದು ರೋಡಲ್ಲಿ.
ಫುಲ್ ಕೆಳಗಡೆ 4 ಶವಗಳು.
ಭಾವನೋತ್ಸವ ಒಂದು 10 ನಿಮಿಷಕ್ಕೆ ಸ್ಪ್ರೆಡ್ ಆಗಿ 10 ನಿಮಿಷಕ್ಕೆ ಅಲ್ಲಿ ರೋಡು ಹೈವೇ ಅದು ಸೇರುವಲ್ಲಿ ಟರ್ನಿಂಗ್ ಆಗ್ತಾಯಿತ್ತು ಬಾವೊಂದು.
ಹ್ಮ್ ಬಾವಂದು.
ಅವಾಗನೇ ತೆಗೆದು ಹಾಕಿದ್ದಾರೆ ಬೇರೆಯವರು.
ಹ್ಮ್
ಬಾಕಿ ಪುನಃ ಎರಡನೇ ಸರಿ ಪುನಃ ಬಂತಂತೆ, ಇವರಲ್ಲಿ ಬಿಟ್ಟು ಓಡಿಬಿಟ್ಟು.
ಇಲ್ಲಿ ಮನೆ ಐತಿ, ಇನ್ನು ಟೈಲ್ಸ್ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ.
ಟೈಲ್ಸ್
5 ವರ್ಷ ಆಯ್ತು ಅಲ್ವಣ್ಣ ಇದಾಗಿ?
ಇದು 6ನೇ ವರ್ಷ ರನ್ನಿಂಗ್ ನೋಡಿ.
ಇದು 6ನೇ ವರ್ಷ ಟೈಲ್ಸ್.
ಇದು ಟೈಲ್ಸ್
ಇದು ಮನೆ ಮುಂದಿನ ಜಾಗ ಅನ್ಸುತ್ತೆ ಇದು ಅಲ್ಲ, ಮುಂದ್ಗಡೆ ಇದು ಎಂಟ್ರೆನ್ಸು ನೋಡಿ.
ಮುಂದ್ಗಡೆ ಇದು ಎಂಟ್ರೆನ್ಸ್, ಅದು ಮೆಟ್ಲು.
ಈ ಮನೆಯಲ್ಲಿ 4 ಜನ ಇರ್ತಾರೆ. ತನ್ನ ಇವರ ಅಕ್ಕ ಸೋಮಯ್ಯ ಅವರ ಅಕ್ಕ, ಬಾವ ಮತ್ತೆ ಅವ್ರ ಮಗಳು ಮೈಸೂರಲ್ಲಿ MCA ಮಾಡಿ ಜಾಬ್ಗೂ ಹೋಗ್ಬೇಕಾಗಿರುತ್ತೆ. ಆದ್ರೆ ಒಂದ್ 4 ದಿನ ತನ್ನ ಮನೇಲಿ ಇದ್ದು ಹೋಗೋಣ ಅಂತ ಬಂದಂತ ಮಗಳು ಅವಳು ಕೂಡ ನೀ ಮಣ್ಣು ಪಾಲಾಗ್ತಾಳೆ. ಮತ್ತೆ ಇವ್ರ ಮಗಳು ಸೇರಿ 4 ಜನ ಇದೇ ಇದರಲ್ಲಿ ಜೀವಂತ ಸಮಾಧಿ ಆಗ್ತಾರೆ. ಅದರಲ್ಲಿ 3 ಜನ ಶವ ಸಿಗುತ್ತೆ.
3 ಬಾಡಿ ಸಿಕ್ತು.
ಆದ್ರೆ ಇವ್ರ ಮಗಳು ಮಂಜುಳ 10ನೇ ಕ್ಲಾಸ್ಗೆ ಏನು ಹೋಗ್ತಾ ಇದ್ಲು, ಆದ್ರೆ ಅವಳು ಬಾಡಿ ಸಿಗೋದಿಲ್ಲ. ಅವ್ರ ಪಾಪ ಅವ್ರ ಶವನ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತಾರೆ ಅಂತಂದ್ರೆ ಮಗಳ ಮುಖನೇ ನೋಡಿಲ್ಲ, ಆದ್ರೂ ಕೂಡ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇವತ್ತು ಅದನ್ನೆಲ್ಲ ಅವ್ರು ಹೇಳ್ತಾರೆ, ಬನ್ನಿ. ಅಯ್ಯೋ ದೇವ್ರೆ, ಹೆಂಗೆಲ್ಲ ಆಗೈತೆ ಅಣ್ಣ ನಿಜವಾಗ್ಲೂ.
ಅಕ್ಕನಿಗೆ 2 ಮಕ್ಕಳು, ಟ್ವಿನ್ಸ್.
ಹಾಂ, 2 ಮಕ್ಕಳು, ಹಾಂ, ಟ್ವಿನ್ಸ್.
ಅಕ್ಕನಿಗೆ 2 ಮಕ್ಕಳು, ಹಾಂ ಟ್ವಿನ್ಸ್. ಹ್ಞೂ
ಆ ಬೆಟ್ಟ ಏನು ಕಾಣಿಸ್ತಿದೆ, ಆ ಬೆಟ್ಟದಲ್ಲಿ ನೀರು ಜಲಸ್ಫೋಟ ಆಗಿ ಎಲ್ಲ ಮಿಕ್ಸ್ ಆಗಿ, ಕೆಸರು ಎಲ್ಲ ಮಿಕ್ಸ್ ಆಗಿ ಇಲ್ಲಿ ಬಂದು ಕೊಚ್ಕೊಂಡು ಹೋಗಿರೋದು. ಮನೇಲಿದ್ದಂತಹ 4 ಜನರು ಕೂಡ ಜೀವಂತ ಸಮಾಧಿ ಆಗ್ತಾರೆ. ಆದ್ರೆ ಮಂಜುಳಾ ಅನ್ನೋ ಹುಡುಗಿ ಸಿಗೋದಿಲ್ಲ. ಅವರ ತಂದೆ ಸೋಮಯ್ಯ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಏನಾಯ್ತು ಅಂತ ಕೇಳೋಣ. ಅಣ್ಣ ನಮಸ್ತೆ. ಅಣ್ಣ, 2018ರಲ್ಲಿ ಬೆಟ್ಟತ್ತೂರಲ್ಲಿ ನಿಮ್ಮ ಹುಡುಗಿ ಓದ್ತಾ ಇರ್ತಾಳೆ.
ನಮಸ್ತೆ. ಹೌದು,
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದಿದ್ದು ಅಣ್ಣ?
ಅಲ್ಲಿ ಅಂದರೆ ನಮ್ಮದು ಸ್ವಲ್ಪ ಮನೆ ಇರೋದು ಫಾರೆಸ್ಟ್ ಒಳಗಡೆ. ಬಸ್ಸು ದಿವಸಕ್ಕೆ ಒಂದೇ ಸರಿ ಬರೋದು. ಬೆಳಿಗ್ಗೆ ಬಂದರೆ ಬೆಳಿಗ್ಗೆ 8:30 ಗಂಟೆಗೆ ಬರುತ್ತೆ, ಒಂದೊಂದು ಟೈಮಲ್ಲಿ ಬರೋದಿಲ್ಲ.
ಹ್ಮ್
ಅದು ಬಿಟ್ಟರೆ ಮತ್ತೆ ಗಾಡಿ ಹೋಗ್ಲಿಕ್ಕೆ ಬರಲಿಕ್ಕೆ ಗಾಡಿ ಇತ್ತಿಲ್ಲ. ನಮ್ಮದು ಬಸ್ಸು ಇಳಿದು 4 ಕಿಲೋಮೀಟ್ರ್ ನಡೆದು ಹೋಗಬೇಕು. ಫಾರೆಸ್ಟ್ ಒಳಗಡೆ ನಮ್ಮದು ಮನೆ ಇರೋದು. ಇವಾಗಲೂ ಇರೋದು ಮನೆ ಫಾರೆಸ್ಟ್ ಒಳಗಡೆನೆ, ಎಂಟ್ರಿ ಏರಿಯಾ. ಬಸ್ಸು ಸಿಗೋ ಸ್ಪೆಷಲ್ ಕ್ಲಾಸ್ ಇರೋದಕ್ಕೆ ಕಾರಣ ಅತ್ತೆ ಅಕ್ಕ ಹೇಳಿದ್ಲು, ಅಂದರೆ ನನ್ನ ಮನೆಯಲ್ಲಿ ಬಂದಿರೋದು, ನನಗೆ ಜೊತೆಗೆ ಆಗ್ತಾಳೆ, ಮನೆಗಿರಲಿ ಅಂತ ಹೇಳಿದ್ರು. ಅಷ್ಟು ಅವಳು ಇಲ್ಲಿ ಬಂದು, ಇಲ್ಲಿ ಆದರೆ ಹೈವೇ ರೋಡಲ್ಲಿ ಅವಳಿಗೆ 8 ಗಂಟೆಗೆ ಸ್ಪೆಷಲ್ ಕ್ಲಾಸಿಗೆ ತಲುಪಬೇಕಾಯ್ತು, ಹೈಸ್ಕೂಲಿಗೆ 10ನೇ ಕ್ಲಾಸ್ ಆದ ಕಾರಣ.
ಹ್ಮ್
ಅಲ್ಲಿಂದ ಇಲ್ಲೇ ಬಂದು ಒಂದು 4-5 ತಿಂಗಳು ಇಲ್ಲೇ ಇದ್ದಳು. ಇಲ್ಲೇ ಇದ್ದು ಅದೇನೋ ಒಂದು ಇದಾಯಿತು. 18ರಲ್ಲಿ 15ನೇ ತಾರೀಕಲ್ಲಿ ಕರ್ತಜಿಂದಗಳಲ್ಲಿ ಬ್ಲಾಕ್ ಆಗೋಯ್ತು. ರಜೆ ಬಿಟ್ಟಿತ್ತು ಶಾಲೆಗಳು.
ಆಗಸ್ಟ್ 15ರಲ್ಲಿ.
15ರಲ್ಲಿ ಬ್ಲಾಕ್ ಆಯಿತು, ಅಲ್ಲಿ ಹೈವೇ ಬ್ಲಾಕ್ ಆಗೋಯ್ತು.
ಹ್ಮ್ ಹ್ಮ್
ಅಲ್ಲೇ JCB 4-5 JCB open ಮಾಡ್ತಾಯಿದ್ರು. ಆ ಕಡೆ ಈ ಕಡೆ ಸಂಪರ್ಕ ಇಲ್ಲ. ಆದ ಕಾರಣ ಇವರು ಬರೋಕ್ಕಾಗಿಲ್ಲ ಮನೆಗೆ. ಮನೆಗೆ ಬಂದಿಲ್ಲ. 4ನೇ ತಾರೀಕಿಗೆ ಸಣ್ಣ ಮಗಂದು ಬರ್ತಡೇ ಇತ್ತು.
ಹ್ಮ್ ನಿಮ್ಮ ಮಗಂದು.
4ನೇ ತಾರೀಕಿಗೆ ಬಂದಿದ್ದಾಳೆ.
ಹ್ಮ್
ಶಾಲೆಯಿಂದ ಮಗನ ಜೊತೆ, ಅವನು ಸೆಕೆಂಡ್ ಓದ್ತಿದ್ದ, ಅವನ ಜೊತೆ ಬಂದಿದ್ದಾಳೆ.
ಹ್ಮ್ ಹ್ಮ್
ಬಂದು ಮಾರನೇ ದಿವಸ ಭಾನುವಾರ ಕರ್ಕೊಂಡು ಬಂದು, ಅವನೇ ಅಣ್ಣನೇ ಕರ್ಕೊಂಡ್ಬಂದು ಬಿಟ್ಟು ಹೋಗಿದ್ದಾಳೆ 5ನೇ ತಾರೀಕಿಗೆ.
ಹ್ಮ್
ಅಲ್ಲಿಂದ ಅವಳ ಕಂಡಿಲ್ಲ, ಮಾತಾಡೋಕ್ಕೂ ಸಿಕ್ಕಿಲ್ಲ ನಮಗೆ.
ಹ್ಮ್
ಅದೇ ಲಾಸ್ಟು. ಅವತ್ತು ಬೆಳಿಗ್ಗೆ ಅಂದರೆ ಅಕ್ಕ ಭಾವ ಅವತ್ತು ವಾಜಪೇಯಿ ತೀರೋದ ದಿವಸ ಭಾವ ಕೆಲಸದಲ್ಲಿದ್ದರು ಸುಳ್ಯದಲ್ಲಿ, ಅವರು ಹಾಸ್ಪಿಟ್ಲ್ ಜಾಬಲ್ಲಿ ಬಸಪ್ಪ ಅಂತೇಳಿ.
ನಿಮ್ಮ ಭಾವ ಜಾಬಲ್ಲಿದ್ರಾ? ಹ್ಮ್ ಹ್ಮ್
ಅವರು ರಜಾ ಆದ ಕಾರಣ ಅವರು ಮನೆಯಲ್ಲೇ ಇದ್ದರು. ಮನೆ ಅಂತ ಹೇಳಿದ್ರೆ ಕೆಳಗೆ ಮನೆ. ಅವರು ಇವರ ದೊಡ್ಡಣ್ಣ ತೀರೋಗಿ ಒಂದು ತಿಂಗಳಾಗಿತ್ತು.
ಹ್ಮ್ ಹಾಂ ಹಾಂ ಹಾಂ
ಭಾವನ ದೊಡ್ಡಣ್ಣ ತೀರೋಗಿ ಒಂದು ತಿಂಗಳಾಗಿತ್ತು. ಆ ಆಷಾಢ ಮಾಸ ಆದ ಕಾರಣ ಅವರಿಗೆ ನಮಗೇನು ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಒಂದು ತಿಂಗಳು ಆ ಸಂಕ್ರಮಣ ಕಳೀಲಿ ಅಂತೇಳಿ ನಾವು ಎಲ್ಲ ಹಾಗೆ ಬಿಟ್ಟು, ಇವರು ಅಣ್ಣನ ಮನೆಗೆ ಹೋಗುವ ಅತ್ತಿಗೆ ಮತ್ತು ಅತ್ತಿಗೆನ ಮಗಳೇ ಇದ್ದಿದ್ದು.
ಹ್ಮ್
ಅವರು ಅಲ್ಲಿಗೆ ಹೋಗೋದು, ಆಲ್ಟು ಮಾಡೋದು, ವಾಪಸ್ ಬರೋದು, ಹೀಗೆ ಮಾಡ್ಕೊಂಡಿದ್ರು ಅವರು.
ಬರೋದು.
ಅವತ್ತೇನಾಗಿದೆ, 15 ತಾರೀಕು ಅಲ್ಲಿ 17ನೇ ತಾರೀಕು ಆ ಕಡೆ ಎಲ್ಲ ಸ್ಪ್ರೆಡ್ ಆಗಿದೆ.
ಹ್ಮ್
ಅವಳು ಅಕ್ಕ ಗೌರಮ್ಮ ಅಂತ ಹೇಳೋವಳು ಆಶಾ ಕಾರ್ಯಕರ್ತೆ.
ಹ್ಮ್ ಹ್ಮ್
ಅವಳು ಬೇರೆಯವರನ್ನೆಲ್ಲ ಅಲ್ಲಿ ಜೋಡ್ಪಾಲ ಶಾಲೆ ಅಂತೇಳಿ ಉಂಟು, ಸ್ಕೂಲಲ್ಲಿ ಎಲ್ಲ ಶಿಫ್ಟ್ ಮಾಡಿದ್ದಾಳೆ.
ಶಿಫ್ಟ್ ಮಾಡಿ 6 ಗಂಟೆಗೆ ಇವರೆಲ್ಲ ಇಲ್ಲಿ ಬಂದೆಲ್ಲ ಸೇಫ್ಟಿ ನೋಡಿದ್ದಾರೆ.
ಹ್ಮ್.
ಆದರೂ ಇವರಿಗೆ ಏನಾಗಲಿಕ್ಕಿಲ್ಲ ಅಂತೇಳಿ.
ಅಂದ್ರೆ ಅಲ್ಲಿರೋ ಬೆಟ್ಟ ಅಲ್ವಾ, ಆ ಥರ ಏನು ಬರಲ್ಲ, ಯಾವಾಗಲೂ ಆಗಿಲ್ಲ ಅಂತ.
ಹೌದು, ಇಲ್ಲಿಂದ ಕಮ್ಮಿ ಅಂದರೆ ಒಂದು 2 ಕಿಲೋಮೀಟ್ರ್ ಮೇಲೆ ಇದೆ, ಅಲ್ಲಿಂದ ಅಷ್ಟು ದೂರದಿಂದ ಬಂದಿದೆ.
ಹ್ಮ್ ಹ್ಮ್. ಅಲ್ಲಿಂದ ಇಲ್ಲಿಗೆ ಬರುತ್ತೆ ಅಂತ ಹೆಂಗ್ ಅನ್ಕೊಳ್ಳೋದು?
ಗೊತ್ತಾಗಿಲ್ಲ ಅವರಿಗೆ.
ಹ್ಮ್
ಅಂದರೆ ಅವತ್ತು ರಾತ್ರಿ ಅಲ್ಲಿ ಕಳೆದಿದ್ದಾರೆ.
ಹ್ಮ್
ಬೆಳಿಗ್ಗೆ ಬಾವ ಬೇಗ ಹೇಳ್ತಾರೆ, ಡ್ಯೂಟಿಗೆ ಬರ್ತಾರೆ.
ಹ್ಮ್.
ಅವರು ಬೇಗ ಎದ್ದು ಅವರು 5 ಗಂಟೆಗೆ ಬಂದಿದ್ದಾರೆ, 5-6 ಗಂಟೆಗೆ ಬಂದಿದ್ದಾರೆ ಅವತ್ತು ಬೆಳಿಗ್ಗೆ 5 ಗಂಟೆಗೆ.
ಯಾವತ್ತು ಅವತ್ತು ಆಗ ನೀರಲ್ಲಿ ಕೊಚ್ಕೊಂಡು ಹೋಯ್ತಲ್ಲ ಅವತ್ತು 5 ಗಂಟೆಗೆ ಬಂದಿದ್ದಾರೆ.
ಹೌದು, ಬೆಳಿಗ್ಗೆ ಮುಂಜಾನೆ ಬೆಳಿಗ್ಗೆ ಆಗಿರೋದು ಅದು.
ಓ,
ಅದು ಬೆಳಿಗ್ಗೆ ಹೇಳ್ತಾರೆ, ಅವರು ಡ್ಯೂಟಿಗೆ ಹೋಗೋ ಕಾರಣ ಬೆಳಿಗ್ಗೆ ಆಗ್ತಾರೆ, ಎಚ್ಚರ ಆಗುತ್ತೆ.
5 ಗಂಟೆಗೆ.
ಅವ್ರು ಬಂದು ಟಾಯ್ಲೆಟ್ಗೆಲ್ಲ ಹೋಗ್ಬೇಕಂದ್ರೆ ಮನೆಗೆ ಬಂದಿದ್ದಾರೆ. ಮನೇಲಿ ಮತ್ತು ಅಕ್ಕ ನನ್ನ ಮಗಳು, ಅಕ್ಕನ ಮಗಳು ವಾರ್ತೆ ಕೇಳಿ, ಅಲ್ಲಿ ವಾರ್ತೆ ಕೇಳಿ ಆದಮೇಲೆ ಅವರು ಈ ಕಡೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಮನೆಗೆ ಹೋಗುವ, ಅವರು ಮನೆಗೆ ಹೋದ್ರು, ಮನೆಯವರು ಮನೆಗೆ ಹೋದ್ರಲ್ಲ ಹೋಗುವ ಅಂತೇಳಿ. ಅಂದರೆ ಅವರು ಒಂದು 8 ವಾರ್ತೆಗೆ ಮುಗಿಯೋವರೆಗೆ ಒಂದು 7:45 ಆಗುತ್ತೆ.
ಹ್ಮ್
ಒಂದು 8 ಗಂಟೆಗೆ ಅಲ್ಲಿಂದ ಬಂದಿರ್ಬೋದು.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬರೋಕೆ ಒಂದು 5 ನಿಮಿಷ ದಾರಿ.
ಹ್ಮ್
ಅಂದರೆ ಇವರ ಒಂದು ಅಕ್ಕ ಬಂದು ಅಡಿಕೆಗೆ ಏನೋ ಬಂದಿದ್ದಾರೆ.
ಹ್ಮ್
ಬಂದು ಅವರು ಕಾಫಿ ಕುಡಿದು ಹೋಗು ಅಂತ ಹೇಳಿದ್ದಾರೆ. ಅವ್ರಿಗೆ ಕಾಫಿ ಬೇಡ, ನಾವು ಹೋಗ್ತೀನಿ ಅಂತೇಳಿ ಅವ್ರು ಹೋಗಿ ಅವರ ಮನೆಗೆ ಕಾಣುವ ನೋಡಿ, ಅದೇ ಮನೆ ಅಲ್ಲಿಗೆ ಅದೇ ಅಲ್ಲಿಗೆ ತಲುಪುವವರೆಗೆ ಇದು ಇವರು ಮನೆ ಒಳಗಿದ್ರು ಅವರು ಎಲ್ಲ ಹೋಗಿ ಆಯಿತು.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ಕಾಣಿಸ್ತಿಲ್ಲ ಆ ಮನೆ. ಹ್ಮ್. ಮನೆ ಇಲ್ಲಿಂದ ಆ ಮನೆಗೆ ಹೋಗೋಷ್ಟ್ರಲ್ಲಿ.
ಹಾಂ, ಅಷ್ಟರಲ್ಲೇ ನೋಡಿ ಅವರೇ ಹೇಳ್ತಿದ್ದಾರೆ, ಅಷ್ಟರಲ್ಲೇ ಹೋಗಿದೆ ಅಂತ ಅವ್ರು ಹೇಳ್ತಾರೆ.
ಹೋಯ್ ಹೋಯ್.
ಅಂದರೆ ಇವರು ಅಷ್ಟೇ, ಇವರು ಮೇಲಿಂದ ಬೆಳಿಗ್ಗೆ ಒಂದು 8:45, 8, 8:30, 8:45 ಅಲ್ಲಿ ಮಳೆ ಗಾಳಿ ಇತ್ತು ನಮ್ಮಲ್ಲಿ ಅವತ್ತು ಬೆಳಿಗ್ಗೆ ನಮ್ಮದು ಸೀಟು ಮನೆ, ರಾತ್ರಿ ಒಂದು 3 ಗಂಟೆ ರಾತ್ರಿ, 1 ಗಂಟೆ ರಾತ್ರಿಗೆ ಸೀಟೆಲ್ಲ ಆರಿ ಹೋಯ್ತು.
ಬೆಳಿಗ್ಗೆ ಎಷ್ಟು ಗಂಟೆಲಿ ಆಗಿರೋದು? ಒಂದು 8 ಗಂಟೆ, 8 8:45. ಹ್ಮ್ ಹ್ಮ್ ಹ್ಮ್
ಅದು ಮತ್ತು ಮಕ್ಕಳೆಲ್ಲ ಇದ್ದರು, ಎಲ್ಲ ಸರಿ ಮಾಡಿ 3 ಗಂಟೆ ರಾತ್ರಿವರೆಗೆ ನಾವು ಸೀಟೆಲ್ಲ ಅದ್ರ ಮೇಲೆ ಟಾರ್ಪಲೆಲ್ಲ ಹೊದಿಸಿ ಅವತ್ತು ನಾವೆಲ್ಲ ಸೇಫ್. 9 ಗಂಟೆಗೆ, 9, 9:30 ಗಂಟೆಗೆ madikeri ಯಿಂದ ಮಾವನ ಮಗ ಫೋನ್ ಮಾಡಿದ್ರು, ಬಾಬಾ ಸಂಗತಿ ಏನಾದ್ರು ಜೋಡುಪಾಲದ ಏನಾದ್ರು ಗೊತ್ತಾಯ್ತಾ ಅಂತ. ಇಲ್ಲ ಅಂತಂದೆ. ಬಸವಣ್ಣ ಬಾಡಿ ಹೈವೇ ರೋಡಲ್ಲಿ ಉಂಟು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನನಗೆ ಒಂಥರ ಗೊತ್ತಾಗೋಯ್ತು, ಅಂದರೆ ಸ್ಪ್ರೆಡ್ ಆಯಿತು, ಅಂದರೆ ಮನೇಲಿದ್ದವರು 4 ಜನ ಇದ್ದಾರೆ, ಅವರು ಯಾರೂ ಇಲ್ಲ ಅಂತ. ನಮಗೆ ಗಾಬರಿ ಆಯಿತು. ಎಲ್ಲ ನಮ್ಮ ಅಣ್ಣ ಮನೆಯೆಲ್ಲ ಹತ್ರ ಪಕ್ಕದ ಉಂಟು, ಎಲ್ಲ ಕರೆದು ಹೇಳಿ ತಿಳಿಸಿ ಎಲ್ಲ ಹೇಳಿ ಈ ಕಡೆಯಿಂದ ಬರಬೇಕು ಅಂತಾದರೆ ಅಮ್ಮನ ಎದುರಿಸ್ಬಿಟ್ರು, ಎಲ್ಲರೂ ಎದುರಿಸಿದ್ರು. ಆ ಕಡೆಯಿಂದ ಹೋಗೋಕ್ಕಾಗಲ್ಲ, ಅದು ಆ ಬೆಟ್ಟ ಜರಿತುಂಟು, ಈ ಬೆಟ್ಟ ಜರಿತುಂಟು ಅದಂತೇಳಿ. ಮತ್ತು ನಾವು ಮನೆಯಿಂದ ಊರಲ್ಲಿ ಒಂದು ಊರೊಳಗೆ ಹೋಗಿ ಅಲ್ಲಿವರು ಒಬ್ಬರ ಮನೆಯಲ್ಲಿ ಎಲ್ಲ ಅಲ್ಲಿ ಹತ್ರ ಪತ್ರ ಇದ್ದರು ಎಲ್ಲ ಒಂದು ಸೇಫ್ ಜಾಗ ಅದು. ಅಲ್ಲಿ ಹೋಗಿ ಎಲ್ಲ ಇದ್ದರು, ಒಂದು 10-30 ಜನರು ಅಲ್ಲಿ ಹೋಗಿದ್ದರು. ಮತ್ತು ನನ್ನ ಹೆಂಡ್ತಿ ಮನೆ ಅಂದರೆ ಅಯ್ಯಂಗಿರಿ, ಭಾಗಮಂಡಲ ಅಯ್ಯಂಗಿರಿ, ಸಣ್ಣ ಬುಲಿಕೊಟ್ಟು ಗ್ರಾಮ. ಅಲ್ಲಿಂದ ಬಾವ ಮೈದಾನ ಅವರೆಲ್ಲ ಅಲ್ಲೊಂದು 2 ಜೀಪು ಬಂದರು, ಜನರು ಬಂದರು ಮಾಮ ಅಲ್ಲಿಗೆ ಬೆಟ್ಟತೂರಿಗೆ. ಅಲ್ಲಿಗೆ ಬಂದು ನಮ್ಮನ್ನು ಅಲ್ಲಿಂದ ಭಾಗಮಂಡಲ ಅತ್ತೆ ಮನೆಗೆ ಕರ್ಕೊಂಡು ಹೋದರು ನಮ್ಮನ್ನೆಲ್ಲ.
ಹ್ಮ್.
ಅಲ್ಲಿಗೆ ಹೋಗಿ
ನೀವು ಬಂದು ನೋಡಿದ್ರ ಬಾಡಿ ಎಲ್ಲ ಎಲ್ಲಿತ್ತು, ಏನು ಮಾಡ್ತು?
ಅವತ್ತು ನಮಗೆ ಸಂಜೆ ಬರೋಕ್ಕಾಗಿಲ್ಲ, ಆ ದಿವಸ ಬರೋಕ್ಕಾಗಿಲ್ಲ,
ಹ್ಮ್. ಬರೋಕ್ಕಾಗಲೇ ಇಲ್ಲ ಅಂದರೆ ರೋಡೆಲ್ಲ ರೋಡು ಫುಲ್ಲು 2018 ಹೆಂಗಾಗಿದ್ದು ಅಂತಂದರೆ ಅವಾಗಲೇ ಫಸ್ಟ್ ಟೈಮ್ ಆಗಿದ್ದು.
ರೋಡೆಲ್ಲ ಸರಿ ಇಲ್ಲ.
ಫುಲ್ ಎಲ್ಲ ಕಡೆನೂ ನೀರೇ, ಕೆಸರು ನೀರು, ಎಲ್ಲೂ ಬೈಕ್ ಕೂಡ ಹೋಗ್ತಿರ್ಲಿಲ್ಲ ಇಲ್ಲ.
ಹೌದು,
ಮತ್ತೆ ಭಯ, ಅಲ್ಲಿ ಹಂಗಾಗ್ತಿದೆಯಂತೆ, ಇಲ್ಲಿ ಹಿಂಗಾಗ್ತಿದೆಯಂತೆ, ಎಷ್ಟು ಭಯ ಅಲ್ಲ.
ಹೌದು ಹೌದು, ಅವತ್ತು ಬರೋಕ್ಕಾಗಿಲ್ಲ.
ಅವಾಗ ನೀವು ಅವತ್ತು ಬರೋಕ್ಕೆ ಆಗ್ಲಿಲ್ಲ.
ನಾವು ಅವತ್ತು ಸಂಜೆ ನಾವು ಅಲ್ಲೇ ಅತ್ತೆ ಮನೆಯಲ್ಲೇ ಶಿಫ್ಟ್ ಆದ್ವಿ, ಭಾಗಮಂಡಲ ಸಣ್ಣಪುರಿ ಗ್ರಾಮದಲ್ಲಿ.
ಅತ್ತೆ ಮನೇಲೆ ಉಳ್ಕೊಂಡ್ರಿ.
ಮಾರನೇ ದಿವಸ ಬೆಳಿಗ್ಗೆ ನಾವು ಭಾಗಮಂಡಲದ ಕರ್ಕೆ ಮೇಲೆ ಹೋಗಿ ಅಲ್ಲಿಂದ ಸುಳ್ಯಗೆ ಬಂದು, ಸುಳ್ಯದಿಂದ ನಾವು ಈ ಕಡೆ ಬಂದಿದ್ದು.
ಬಂದು ಹಿಂಗ್ ಕ್ರಾಸಲ್ಲಿ ಹಿಂಗ್ ಬಂದು ಸುತ್ತಿ ಬಳಸಿ ಬಂದಿದ್ದೀರಾ.
ಹಾಂ, ಹೀಗೆ ಹೀಗೆ ಬಂದಿದ್ದು. ಬಂದು ಸ್ವಲ್ಪ ನೋಡೋತ್ತಿಗೆ ಇಲ್ಲಿ ಕಮ್ಮಿ ದೊಡ್ಡ ಜಾತ್ರೆ ಥರ ಇತ್ತು ಜನರು. ಅದು ಏನೂ ಇಲ್ಲ.
ಬಂದು ನೋಡಿದಾಗ ಅಣ್ಣ ಮನೆ ಏನಿಲ್ಲ, ಏನು ಕಾಣಿಸ್ತಾ ಇಲ್ಲ.
ಇಲ್ಲಿಗೆ ಬರಬೇಕಾದ್ರೆ ನನಗೆ ಒಂದು ವಾರ ಆಗಿದೆ, ಒಂದು ವಾರ ಆಗಿದೆ ಈ ಸ್ಪಾಟಿಗೆ ತಲುಪಬೇಕಾದ್ರೆ.
ಹ್ಮ್ ಹ್ಮ್
ಇಲ್ಲಿ ಇದೆಲ್ಲ ಫುಲ್ ಕೆಸರಿತ್ತು. ಇಲ್ಲಿ ಮೆಟ್ಟಿದಾಗ ಅಲ್ಲೆಲ್ಲ ಸೇಕಾಗ್ತಿತ್ತು. ಈಗ ಈಗ ಆಯ್ತು. ವಾಪಸ್ ಹೋದ್ರು. ಬಾಡಿಯಲ್ಲಿ ಭಾವನ ಬಾಡಿ ಅಲ್ಲಿ ಸುಳ್ಯದಲ್ಲಿ ಉಂಟು, ಭಾವನವ್ರ ತಮ್ಮ ಅಲ್ಲಿದ್ದರು.
ಇಲ್ಲಿಂದ ಬಿದ್ದು ಅಲ್ಲಿ ಸಿಕ್ತು ಆ ಎಂಡ್ರಲ್ಲಿ ಮುಂದೆ ಹೈವೇ ರೋಡಲ್ಲಿ ಇಲ್ಲಿಂದ ಕೊಚ್ಕೊಂಡೋಗಿದೆ.
ಹ್ಞೂ ಹೌದು, ಆ ಹೈವೇ ರೋಡಲ್ಲಿ ಸಿಕ್ಕಿದ್ದು ಹೈ ರೋಡ್ ಭಾವನ ಬಾಡಿ.
ಇಲ್ಲಿ ಅರ್ಧ ಮುಕ್ಕಾಲು ಕಿಲೋಮೀಟರ್ ಜಾಸ್ತಿ ಇಲ್ಲ, ಮುಕ್ಕಾಲು ಕಿಲೋಮೀಟರ್ ಅಲ್ಲಿ ಗಂಟೆ ಹೋಗಿದೆ,
ಮುಕ್ಕಾಲು ಕಿಲೋಮೀಟ್ರ್ ಇರ್ಬೋದು ಸ್ಟ್ರೈಟ್ ಆದಲ್ಲಿ. ಅದು ನೂಲು ಕೂಡ ಇತ್ತಿಲ್ಲ ಮೈಯಲ್ಲಿ ಭಾವಂದು, ಏನೂ ಇತ್ತಿಲ್ಲ ನೂಲು ಕೂಡಿ.
ಏನಿರಲಿಲ್ಲ.
ಡ್ಯಾಮೇಜ್ ಫುಲ್ಲು ಡ್ಯಾಮೇಜ್ ಆಗಿಲ್ಲ. ಅಂದರೆ ಇದೊಂದು ಕಟ್ಟಾಗಿತ್ತು, ಹಲ್ಲು ಉದುರಿ ಆಗಿತ್ತು. ಮತ್ತು ಕಾಲು ಕೈ ಒಂದು ಕಾಲು ಸ್ಪ್ಯಾಚರ್, ಅದು ಏನು ಹೊರಗೆ ಓಪನ್ ಆಗಿತ್ತಿಲ್ಲ. ನಾನು ಸುಳ್ಳೆಲ್ಲಿ ಹೋಗಿ ಸುಳ್ಳು ಬಾ ಅಂತ ತಮ್ಮ ಇದ್ದಾರೆ, ಅವರ ನೋಡತ್ತೆ ಸ್ಟ್ರೆಚರಲ್ಲಿ ಹಾಕಿದರು. ನೋಡಿದೆ, ನೋಡಿ ಮತ್ತೆ ಏನು ಮಾಡೋದು.
ಅಕ್ಕಂದು
ಅಕ್ಕ ಮಾರನ ದಿವಸ ಅಕ್ಕನ ಮಗಳದ್ದು ಬಾಡಿ ಸಿಕ್ತು ಅಂತ ಇತ್ತು, ಮೋನಿಸ.
ಏನು ಅಕ್ಕನ ಮಗಳ ಹೆಸರು ಅಣ್ಣ? ಮೋನಿಷ. ಪಾಪ ಕೆಲ್ಸಕ್ಕೆ ಹೋಗಿ ಕಷ್ಟಪಟ್ಟು ಓದಿ ಕೆಲ್ಸಕ್ಕೆ ಹೋಗಿ ಮನೆಯವ್ರನ್ನ ನೋಡ್ಕೋಬೇಕು, ತಾನು ಫ್ಯೂಚರಲ್ಲಿ ಚೆನ್ನಾಗಿರ್ಬೇಕಂದ್ ಮಕ್ಕಳೆಲ್ಲ ಹಿಂಗೆ ಅರ್ಧರ್ಧ ಇದಕ್ಕೆ ಹೋಗ್ಬಿಟ್ರೆ ಎಂಥ ಒಂದು ಘಟನೆ.
ಹಾಂ,
ಛೆ.
ಅಲ್ಲಿಂದ ಅಕ್ಕನ ಬಾಡಿ ಅದನ್ನು ನಾವು ಇನ್ನೂ 2 ಬಾಡಿ ಹುಡ್ಕಾಡುತ್ತಿದ್ವಿ.
ಹ್ಮ್
ನಾವು ಕಂಟಿನ್ಯೂ ನಮ್ಮ ಮಕ್ಕಳು ಒಂದು 5-6 ಮಕ್ಕಳು ನಾವು ಕಂಟಿನ್ಯೂ ಹೊಳೆ ಇಲ್ಲಿಂದ ದೇವ್ರಕೊಲೆವರೆಗೆ ಹೊಳೆಯಲ್ಲೇ ತಿರುಗಾಡ್ತಿದ್ವಿ ನಾವು.
ಹ್ಮ್
ಬೆಳಿಗ್ಗೆ ಒಂದು 9 ಗಂಟೆಗೆ ಹೊಳೆಗೆ ಇಳಿದರೆ ಒಂದು 6 ಗಂಟೆಗೆ ಹೊಳೆದು ಹತ್ತಿದ್ವಿ, ಎಲ್ಲಾದರೂ ಸಿಗ್ಬೋದು ಅಂತೇಳಿ ಹುಡ್ಕಾಡ್ತಿದ್ವಿ.
ಹ್ಮ್
ಹಾಗೆ 24ನೇ ತಾರೀಕು ನಾವು ಅಬ್ಬಿಕೋಲಿ ಅಂತ ಉಂಟು ಕೆಳಗೆ, ಅಲ್ಲಿ ಹೊಳೆಯಿಂದ ಹತ್ತಿ ರೋಡಿಗೆ ಬರೋತ್ತಿಗೆ ಒಂದು ರಿಸ್ಕ್ ಒಂದು 4-5 ಹುಡುಗರು ಒಳೊಳಗೆ ಇರ್ತಿದ್ರು.
ಹ್ಮ್ ಹ್ಮ್
ಅವರು ಬಂದು ಹೇಳಿದ್ರು, ಅಲ್ಲಿ ಒಂದು ಬಾಡಿ ಉಂಟು ಬನ್ನಿ ಅಂತ ನಮ್ಮನ್ನು ಕರೆದ್ರು. ಅದೇನೋ ಬಾಡಿ ಕಾಣುತ್ತದೆ ಬನ್ನಿ ಅಂತ. ನಾವು ಹೋಗಿ ನೋಡ್ತೀವಿ. ಅಂದರೆ ಅವರು ಅಂದರೆ ಅದೊಂದು ಸೇತುವೆ ಇದೆ, ಈ ಥರ ಒಂದು ಸೇತುವೆ ಇನ್ನೊಂದು ಆ ಕಡೆ ದಾಟೋದು.
ಹ್ಮ್
ಅಲ್ಲೊಂದು ದೊಡ್ಡ ಮರ ಬಂದು ಅದಕ್ಕೆ ಸಿಕ್ಕಾಕೊಂಡಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಮರಕ್ಕೆ ಮರ ತಡೆದು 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 ದೊಡ್ಡ ಮನೆ ಅಷ್ಟು ಹೈಟಲ್ಲಿ ಮರದ ಲಾಟಿತ್ತು.
ಹ್ಮ್ ಎಲ್ಲ ಬೆಟ್ಟದಿಂದ ಹೋಗಿ ಕೊಚ್ಕೊಂಡೋಗಿ ಅಲ್ಲಿ ಸ್ಟಾಕ್ ಆಗಿ ನಿಂತಿದೆ.
ಹಾಂ, ಬೆಟ್ಟದ ಮೇಲೆ ಲಾಟು, ದೊಡ್ಡ ದೊಡ್ಡ ಮರ ಕುಂಟೆ ಸ್ಟಾಕಾಗಿ ದೊಡ್ಡ ಹೈಟು, ಒಂದಿಷ್ಟು ಹೈಟಲ್ಲಿ ಮರ ಇತ್ತು.
ಹ್ಮ್
ಅಂದರೆ ಹೊಳೆ ಒಳಗೆ ಇಳಬೇಕಾದ್ರೆ ಒಂದು ರೋಡ್ ಉಂಟು, ಅಲ್ಲಿಂದ ಇಳಿಬೇಕಾದ್ರೆ ಸುಮಾರು ಒಂದು 6 ಅಡಿ ಕೆಳಗೆ ನೀರು ಹೋಗ್ತದೆ. ನೀರು ತುಂಬ ನೀರಿತ್ತು. ಈ ಒಂದು ಹೈಟಲ್ಲಿ ಒಂದಿಷ್ಟು ಹೈಟಲ್ಲಿ ಆ ಮರದಲ್ಲಿ ಒಂದು ಚೂರು ಕಾಣ್ತಿದೆ ಅಷ್ಟೇ.
ಹ್ಮ್ ಎಲ್ಲ ಕಡೆಯಿಂದ ಬೆಟ್ಟದ ನೀರು ಸಮೇತ ಬರ್ತಾ ಇದೆ.
ನಾಯಿ ಒಂದು ಬೊಗಳ್ಕೊಂಡಿತ್ತಂತ ಅದನ್ನು ಡೌಟಲ್ಲಿ ಇವರು ಸ್ವಲ್ಪ ಕೊಕ್ಕೆ ಇದೆಲ್ಲ ಗಳೆಲ್ಲ ಮಾಡಿ ಎಳ್ದು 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 ಚೂರು ಬಿಡಿಸಿದ್ದಾರೆ.
ಹ್ಮ್ ಹ್ಮ್
ನಾನು ಹೋಗಿ ನೋಡೋತ್ತಿಗೆ ಒಂದು ಇಷ್ಟು ಅಗಲ ಮಾತ್ರ ಈ ಸೈಡ್ ಕಾಣ್ತಿತ್ತು.
ಹ್ಮ್
ಕೆಲವರು ಅದು ಪ್ರಾಣಿ ಹಂದಿಯೋ ಅಂಥದ್ದು ಇಂಥದ್ದು ಅಂತೇಳಿ ಹೇಳ್ಕೊಂಡಿದ್ರು.
ಅದೇ ಒಂದು ವಾರ ಆಗೋಯ್ದೆಯಲ್ಲ.
ಹಾಂ ಹ್ಞೂ, ಅದೇ ಅದನ್ನ 24ನೇ ತಾರೀಕು.
ಹ್ಮ್ ಇಲ್ಲಿ ಘಟನೆ ಆಗಿದ್ದು 18ಕ್ಕಾಗಿದ್ದು, 6 ದಿನ, ಅದೇ ಒಂದು ವಾರ ಆಗೈತೆ.
24, 18ಕ್ಕೆ ಆಗಿದ್ದು, 24ನೇ ತಾರೀಕು. ಹೌದು. ಅಲ್ಲಿಂದ ಅದು ಸ್ವಲ್ಪ ಮೆಲ್ಲೆ ಮೆಲ್ಲೆ ಎಳೆದು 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 ನೋಡೋತ್ತಿಗೆ ಕರೆಕ್ಟ್ ನನಗೆ ಅಂದಾಜಾಗ್ತಿತ್ತು. ಈ ಎರಡು ಕಾಲು ಉಲ್ಟಾಗಿ ಉಲ್ಟಾಗಿ ಇದು ಎರಡು ಕಾಲು ಕಾಣ್ತಿತ್ತು, ಶರೀರ ಒಳಗೆ ಇತ್ತು. ಮತ್ತು ಎಲ್ಲ ಪೊಲೀಸವರಿಗೆ ಅವರಿಗೆಲ್ಲ ಹೇಳಿ, ಅಗ್ನಿಶಾಮಕ ದಳ ಗಾಡಿ ಇತ್ತು, ಅವರ ಒಂದು ಏಣಿಯಲ್ಲಿ ತಂದು ಅವರು ಅದನ್ನು ಕೆಳಗಿಳಿಸಿ, ಅವರು ಆ ಏಣಿಯಲ್ಲಿ ಇಳಿದು ಹಗ್ಗ ಕಟ್ಕೊಂಡು ಸ್ಟ್ರೆಚರ್ ತಗೊಂಡೋಗಿ ಅದನ್ನು ಸ್ವಲ್ಪ ತೆಗೆದು ತೆಗೆದು ತೆಗೆದು, ಅಂದರೆ ಹತ್ರ ಹೋಗಾಗೆಲ್ಲ ಅಷ್ಟು ಇದು ಮಾಡಿ ಗ್ಲೌಸೆಲ್ಲ ಹಾಕ್ಕೊಂಡು ಅವ್ರು ಇಳಿದು ತೆಗೆಯೋಷ್ಟರಲ್ಲಿ ಒಂದು ಕಾಲು ಕಳಚಿ ಬಿದ್ದೇ ಹೋಯಿತು.
ಹ್ಮ್ ಹ್ಮ್
ಮತ್ತು ಹಾಗೆ ಏನೋ ಸೇಫ್ ಮಾಡಿ ಮಕ್ಕಳು ಎಲ್ಲ ಇಳಿದು ಇದು ಮಾಡಿ ಬಾಡಿನ ತೆಗೆದು, ಹೌದು, ನೋಡೋತ್ತಿಗೆ ಅಕ್ಕ ಅವ್ರನ್ನ ಅವರ ಕೈಯಲ್ಲಿ ಒಂದು ಬಳೆ ಇತ್ತು, ಅದೊಂದು ಗ್ಯಾರಂಟಿದು ಕಬ್ಬಿಣದೊಂದು ಅದೊಂದಿತ್ತು.
ನಿಮ್ಮ ಅಕ್ಕ ಅವರ ಅವರೇನೆ ಅಕ್ಕ ಅಂತ ಗೊತ್ತಾಯ್ತು. ಹ್ಮ್ ಹ್ಮ್
ಮತ್ತು ಕಿವಿಯಲ್ಲಿ ವಾಲೆ ಎಲ್ಲ ಇತ್ತು, ಕಿವಿಯ ಅದೇನು ಗೊತ್ತಾಗಿಲ್ಲ.
ಹ್ಮ್
ಅಂದರೆ ನನ್ನ ತಲೆ ಥರ ಕೂದಲು ಬೆಳ್ಳಗಾಗಿತ್ತು ಅವಳದು, ಒಂದೋ ಒಂದು ಕೂದಲು ಬೆಳ್ಳಗೆ ಅಷ್ಟೊಂದು ಅದೊಂದು ಗುರುತು ಕರೆಕ್ಟ್ ಇತ್ತು.
ಹ್ಮ್ ಹ್ಮ್ ಮುಖ ಎಲ್ಲ ಕಂಡಿಡಿಬೋದಾಗಿತ್ತು,
ಮುಖ ಎಲ್ಲ ಗೊತ್ತಾಗ್ತಿತ್ತು, ಅಂದರೆ ಮುಖ ಎಲ್ಲ ಒಂದು ಸ್ವಲ್ಪ ಸೇಫ್ ಗೊತ್ತಾಗ್ತಿತ್ತು ಅಷ್ಟೇ.
ಗೊತ್ತಾಗ್ತಾಯಿತ್ತು.
ಅದು ಅದೊಂದು ಅಷ್ಟು.
ನಿಮ್ಮ ಮಗಳು ಬಾಡಿ ಸಿಗ್ಲೇ ಇಲ್ಲ, ಹುಡುಕಿದ್ರಿ?
ಮಗಳ ಬಾಡಿ ಅದರ ಮೇಲೆ ಅದೇ 18 ದಿವಸ ಕಂಟಿನ್ಯೂ ಹುಡುಕಿದೆ, ಸಿಗಲಿಲ್ಲ. ಮತ್ತು ನಮಗೆ ಅದರೊಂದು ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಬಾಡಿ ಸಿಗದ ಕಾರಣ ಇಲ್ಲಿಂದ ಏನಾದರೂ ಒಂದು ಮಾಡಬೇಕು ಅಂತೇಳಿ ನಾವು ಎಲ್ಲ ಅಣ್ಣ ನಮ್ಮ ಫ್ಯಾಮಿಲಿ ಅವರೆಲ್ಲ ಇದು ಮಾಡಿ ಇಲ್ಲಿಗೆ ಬಂದು ಇಲ್ಲಿ ಒಂದು ಅವಳೊಂದು ರೂಪ ಮಾಡಿ
ಇಲ್ಲೇನೆ ಮಾಡಿದ್ರಾ?
ಇಲ್ಲಿನೇ ಮಾಡಿದ್ದು, ಇಲ್ಲಿಂದೇ ಮಾಡಿ ರೂಪ ಮಾಡಿ ಅದನ್ನು ತಗೊಂಡು ಮನೆಗೆ ತಗೊಂಡೋಗಿ ಮನೇಲಿ ಅಂತ್ಯಕ್ರಿಯೆ ಕಾರ್ಯಕ್ರಮ ಅಲ್ಲಿ ಹೋಗಿ ಮನೇಲಿ ಇದು ಮಾಡಿ ಅವಳಿಗೆ ಮದುವೆ ಮಾಡಿಸಿ ಒಂದು ಕಾರ್ಯಕ್ರಮ ಮದುವೆ ಮಾಡಿದಾಗೆ ಮಾಡಿ ಅಲ್ಲಿಂದ ತುಟುಗಳು ತಗೊಂಡೋಗಿ ದಫನ ಮಾಡಿದ್ವಿ.
ಹ್ಮ್.
ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ವಿ.
ಏನಾದರೂ ಆಗಲಿ, ಕೊನೆ ಪಕ್ಷ ಮುಖನಾದರೂ ಕೊನೆಗಳಿಗೆಲ್ಲಿ ನೋಡಿ ಅಲ್ಲಿಗೆ ಮುಕ್ತಿನ ಕೊಟ್ಬಿಡೋಣ ಅಂತ ಅನ್ಸಿರುತ್ತೆ. ಆದರೆ ಕೊನೆ ಪಕ್ಷ ಮುಖ ನೋಡೋಕ್ಕೂ ಆಗಲ್ಲ ಅನ್ನೋದಿದೆಯಲ್ಲ, ಅದರಂಥ ಒಂದು ಹಿಂಸೆ ಬೇಡಪ್ಪ. ಅಕ್ಕ ಸಿಗ್ತಾರೆ, ಬಾವ ಸಿಗ್ತಾರೆ, ಅಕ್ಕನ ಮಗಳು ಸಿಗ್ತಾರೆ, ತನ್ನ ಮಗಳು ಯಾಕೆ ಸಿಗೋದಿಲ್ಲ. ಅದಾದ ಮೇಲೆ ಇಲ್ಲ ಆ ಹುಡುಗಿ ಓದ್ತಾ ಇದ್ಲು ಅಲ್ವಾ, ಓಕೆ ಏನಾದರೂ ಒಂದು ರೂಪ ಮಾಡಬೇಕು ಅಂತ ಯಾರು ಹೇಳಿದ್ದು ಅಣ್ಣ, ಅಥವಾ ಯಾವ ಥರ ಮಾಡಿದ್ರಿ ಅದನ್ನ ನೀವು?
ಹೌದು ಹೌದು ಹೌದು. ಅದು ಗೊಂಬೆ ಥರ ಮಾಡಿದ್ವಿ. ಗೊಂಬೆ ಒಂದು ಹುಲ್ಲು ನೆರಿಗೆ ಗೊಂಬೆ ಮಾಡಿ ಒಂದಿಷ್ಟು ಹೈಟಲ್ಲಿ ಗೊಂಬೆ ಮಾಡಿ ಅದರ ಫೋಟೋಲ್ಲಿ ಇತ್ತು, ಗೊಂಬೆ ಮಾಡಿ ಅದೇ ಸೇಮ್ ಅದಕ್ಕೆ ಅವಳಿಗೆ ಸೀರೆ ಉಡಿಸಿ, ಅವಳಿಗೆ ಒಂದು ಬ್ಲೌಸು ಸೀರೆ ಅದೆಲ್ಲ ಹಾಕಿ ಉಡಿಸಿ ಸೇಮ್ ರೂಪನ ಅವಳ ಮಗಳು ಹೇಗಿದ್ರೆ ಅದೇ ಸೇಪಲ್ಲೇ ಇತ್ತು.
ಹ್ಮ್ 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 ಹುಡುಗಿ ಅವ್ ಮುಖ ಯಾರು ಮಾಡಿದದ್ನ?
ನಾವೇ ಮಾಡಿದೆ, ನಾವೆಲ್ಲ ಮಾಡಿದ್ವಿ, ಅವೇ ಎಲ್ಲ ಮಾಡಿ ಅಣ್ಣ ತಮ್ಮನೆಲ್ಲ ಸೇರ್ಕೊಂಡು ಮಕ್ಕಳೆಲ್ಲ ಸೇರ್ಕೊಂಡು ನಾವೇ ಮಾಡಿದ್ವಿ.
ನೀವೇ ಮಾಡಿದ್ರಾ? ಹ್ಮ್ ಹ್ಮ್ ಹ್ಮ್
ಬೆಸ್ಟ್ ಹೈಟಲ್ಲಿ ಸೇಮ್ ಮಗಳ ರೂಪನೇ ಸೀರೆ ಉಡಿಸಿ
ಹ್ಮ್ ಹ್ಮ್ ಅಂತ್ಯ ಸಂಸ್ಕಾರ ಮಾಡೋಕ್ಕಾಗಲ್ಲ ಅಂದಾಗ ಅನಿವಾರ್ಯವಾಗಿ ಏನೋ ಆ ಥರ ಗೊಂಬೆ ಆದರೂ ಮಾಡಿ ಒಂದು ಮುಕ್ತಿ ಕೊಡೋಣ ಅಂತ ಆ ಥರ ಮಾಡಿದ್ದೀರಾ.
ಅಂತೆ. ಹೌದು.
ಎಷ್ಟು ದಿನ ಹುಡ್ಕಿದ್ರಿ? ಒಂದು 18 ದಿನ ಹುಡ್ಕಿದ್ರಿ, ಸಿಗ್ಲಿಲ್ಲ.
18 ದಿವಸ 18 ದಿವಸ ಸಿಗಲಿಲ್ಲ.
ಕಂಟಿನ್ಯೂ ಬೆಳಿಗ್ಗೆ ಭಾಗಮಂಡಲದಿಂದ ಬರ್ತಿದ್ದೆ. ಭಾಗಮಂಡಲದ ಅಲ್ಲಿ ಅತ್ತೆ ಮನೆಯಿಂದ ಬರೋದು.
ದಿನ ನೀವೇ ಬರ್ತಾ ಇದ್ರಾ?
ಮಕ್ಕಳು ಎಲ್ಲ ಒಂದು 6-7 ಮಕ್ಕಳು ಡೈಲಿ ಆಟೋದಲ್ಲಿ ಬರೋದು. 9 ಗಂಟೆಗೆ ಹೊಳೆ ಒಳಗಿರೋದು, 6 ಗಂಟೆ ಆಗುವಾಗ ಹೊಳೆಯಿಂದ ಹತ್ತೋದು.
ಕೊನೆ ಪಕ್ಷ ಕೊನೆದಾಗಿ ಮುಖ ಆದ್ರೂ ನೋಡ್ಬೇಡ ಅಂತ.
ಹೌದು.
ಅಣ್ಣ, ನೀವು ಮಗಳ ಜೊತೆ ಯಾವಾಗ ಮಾತಾಡಿದ್ರಿ ಕೊನೆದಾಗಿ?
ಕೊನೆಯದಾಗಿ 4ನೇ ತಾರೀಕು ಅದೇ ಬರ್ಡೇಗೆ ಬಂದಾಗ ಮಾತಾಡಿದ್ದು, ಅದೇ ಲಾಸ್ಟ್ ಅಷ್ಟೇ.
ಬರ್ಡೇಗೆ ಬಂದಾಗ ಅಷ್ಟೇ, ಇನ್ನು ನೋಡ್ಲೇ ಇಲ್ಲ, ಸಿಕ್ಲಿಲ್ಲ.
ಆಗ ನೋಡಿಲ್ಲ, ಮಾತು ಇಲ್ಲ.
ಓದ್ಬೇಕು ಅಂದು ಯಾವ ಥರ ಹೇಳ್ತಾ ಇದ್ಲು ನಿಮ್ಮೊಟ್ಟಿಗೆ? ನಾನು ಆ ಥರ ಓದ್ಬೇಕು, ಈ ಥರ ಓದ್ಬೇಕು ಏನಾದ್ರು ಹೇಳ್ಕೊತಿದ್ಲ ಏನಣ್ಣ?
ಇಲ್ಲ, ಅವಳು ಒಳ್ಳೆ ಓದೋದು, ಒಳ್ಳೆ ಬ್ರೆಂಟಲ್ಲಿದ್ದಳು, ಒಳ್ಳೆ ಇದರಲ್ಲಿ ರ್ಯಾಂಕ್, ಮತ್ತು ಸ್ಪೋರ್ಟ್ಸು ಭಯಂಕರ ಅವಳು.
ಸ್ಪೋರ್ಟ್ಸಲ್ಲಿದ್ರು.
ಸ್ಪೋರ್ಟ್ಸಲ್ಲಿ ಅವಳು ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸು, throwball state level players, ಒಳ್ಳೆ ಸ್ಪೋರ್ಟ್ಸಲ್ಲಿ ಒಳ್ಳೆ ಮೆಡ್ಲ ಸಿಕ್ಕಿದ್ದು ಇವಾಗಲೂ ಹಾಗೆ ಇಟ್ಟಿದ್ದೀನಿ.
ಓ ಓ ಹಾಂ ಹಾಂ ಹಾಂ. ಮನೇಲೆಲ್ಲ.
ಹ್ಞೂ,
ನಿಮ್ಗೆ ಏನು ಓದಿಸಿ ಏನು ಕೆಲಸ ಕೊಡಿಸ್ಬೇಕು ಅನ್ಕೊಂಡಿದ್ರಿ ನೀವು?
ಅವಳು ಎಷ್ಟು ಓದ್ತಾಳೆ ಅಷ್ಟು ಓದಿಸು ಅಂತೇಳಿ ಒಂದು ಇತ್ತು.
ಓದಿಸಿ. ನಿಜವಾಗ್ಲೂ ತನ್ನ ಎದುರುಗಡೆ ತನ್ನ ಮಕ್ಕಳನ್ನ ಕಳ್ಕೊಳ್ಳೋದಿದೆಯಲ್ಲ, ಅದರಂಥ ಹಿಂಸೆ ಯಾವುದೂ ಇಲ್ಲ. ಪ್ರತಿದಿನ ನನ್ನ ಮಗಳು ಸಿಗ್ಬೋದೇನೋ ಅಂತಾನೆ ಪ್ರತಿದಿನ ಬಂದು ಹುಡ್ಕಿದ್ದಾರೆ. ಅಲ್ಲಿ ಬರೋಕ್ಕಾಗಲ್ಲ, ರೋಡೆಲ್ಲ ಇದಾಗಿತ್ತು. ಆದರೂ ಕೂಡ ಪ್ರತಿದಿನ ಬಂದು ಹುಡ್ಕಿದ್ದಾರೆ. ಎಲ್ಲೋ ಒಂದ್ ಕಡೆ ಎಲ್ಲೋ ಸಿಕ್ಕಾಕೊಂಡಿರ್ಬೋದೇನೋ, ಎಲ್ಲರೂ ಸಿಕ್ಕಿದ್ದಾರೆ, ತನ್ನ ಮಗಳು ಸಿಗ್ಬೋದು ಅಂತ. ಆದರೆ ಸಿಗ್ಲೇ ಇಲ್ಲ. ಕೊನೆಯದಾಗಿ ಏನೂ ಮಾಡೋಕ್ಕಾಗಲ್ಲ ಅಂದಾಗ ಅಂತ್ಯ ಸಂಸ್ಕಾರ ಮಾಡಲೇಬೇಕು ಅಂತ ತಂದೆ ಆದ ತಿಳುವಳಿಕೆಯಲ್ಲಿ ಒಂದು ಗೊಂಬೆನ ಮಾಡಿ ಇದಕ್ಕೆ ಅಂತ್ಯ ಸಂಸ್ಕಾರನ ಕೊಟ್ಟು ಒಂದು ಮುಕ್ತಿನ ದೊರಕಿಸಿದ್ದೀರಾ ಅಣ್ಣ.
ಹೌದು, ಮುಕ್ತಿ ಮುಕ್ತಿ. ಹೌದು.
ಇಷ್ಟೆಲ್ಲ ಆಯಿತು 2018ರಲ್ಲಿ. ಇಲ್ಲೇ ನೋಡಿ, ಈ ಪಕ್ಕದಲ್ಲಿ ನಮ್ಮ ಸೋಮಯ್ಯ ಅವರು ಅಣ್ಣ ಅವರ ಯಾವ ಈ ನೆಂಟ್ರಣ್ಣ ಯಾರ ಭಾವನವರ ತಮ್ಮ ಇಲ್ಲೇ ಇದ್ದಾರೆ.
ಹಾಂ, ಭಾವನವರ ತಮ್ಮ.
ಅವರು ಕಣ್ಣಾರ ನೋಡಿದ್ದಾರೆ ಈ ಮನೆಯಲ್ಲಿ ಏನಾಯ್ತು ಅಂತ. ಏನಾಯ್ತು ಅವತ್ತು ನೀವು ನೋಡಿದ್ರೆ ಕಣ್ಣಾರ
ಹಾಂ, ನಾನು ಇಲ್ಲೇ ನಿಂತುಕೊಂಡು ನೋಡ್ತಿದ್ದೆ.
ನಿಂತ್ಕೊಂಡು ನೋಡ್ತಾ ಇದ್ರಿ? ಹ್ಮ್ ಹ್ಮ್.
ಹಾಂ ಹಾಂ, ಇದು ಅಷ್ಟೊತ್ತಾಗುವ ಇವರು ಅವರು ಅಂದರು, ಗೋಜಮ್ಮನವರು ಈ ಕಡೆ ಓಡಿಕೊಂಡು ಬಂದರು, ನೀರು ಬರ್ತಾ ಉಂಟು ಅಂತ ಹೇಳಿದರು.
ಯಾರು ಇವ್ರಿದ್ರಾ? ಇವರು ಹಾಂ
ನೀರು ಬಂದರೆ ಒಳ್ಳೆಯದು ಹೋಗ್ತದೆ, ನಮಗೇನಾಗುತ್ತೆ ಅಂತ ನಾನು ನಿಂತು ಈ ಕಡೆ ನೋಡ್ತಿದ್ದೆ.
ಹ್ಮ್ ಅಂತ ನೀವು ಅನ್ಕೊಂಡು.
ಅಷ್ಟಾಗ ಈ ಮನೆ ಬ್ಲಾಸ್ಟ್ ಆಯಿತು.
ಓ, ಈಗ ನೋಡ್ತಾ ಇದ್ರಿ ನೀವು?
ಆಗ ಗೊತ್ತಾಯಿತು ವಿಷಯ ಅಂತ.
ನೋಡ್ತಾ ನೋಡ್ತಾನೆ
ಮತ್ತೆ ನಮಗೆ ಓಡಲ್ಲಿ ಇದೇ ರೋಡಲ್ಲಿ ನಾವು ಓಡಿದ್ದು ಕೆಳಗೆ.
ಇದೇ ಓಡಿದ್ರಿ ನೀವು ಹೆದರ್ಕೊಂಡು?
ನಾವು ಓಡಿ ಇಲ್ಲಿಂದ ಅಲ್ಲಿಗೆ ತಲುಪಿದಷ್ಟು ಒಂದು ಸ್ವಲ್ಪ ಅಷ್ಟಾಗೂ ನೀರು ಹೋಗಿದೆ ನಮಗೆ.
ಹ್ಮ್ ಹ್ಮ್
ಎಷ್ಟೋ ಫಾಸ್ಟ್, ಒಂದು ಬುಲೆಟು ರೈಲಿನ ಥರ ಅಷ್ಟು ಫಾಸ್ಟ್ ಇತ್ತು ಅದು.
ಹ್ಮ್ ಹ್ಮ್. ಅಷ್ಟು ಫಾಸ್ಟ್ ಇತ್ತು ನೀರು, ಬುಲೆಟ್ ರೈಲ್ ಥರ ಅಷ್ಟು ಫಾಸ್ಟ್ ಇತ್ತು ನೀರು, ತುಂಬ ಬಂದು ಹೊರಟೋಯ್ತು ಅಂತ ಇವ್ರು ಕಣ್ಣಾರ ನೋಡಿದ್ದಾರೆ ಅವಾಗ.
ಹ್ಞೂ ಹೌದು.
ಈಗ
ಆಮೇಲೆ ನಾವು ಜೋಡುಪಾಲ ಹೋಗುವಾಗ ಅಲ್ಲಿಂದ ಮತ್ತೆ ನಾವು ಬೇರೆ ಕಡೆಗೆ ಹೋದ್ವು.
ಬೆಟ್ಟ ನೋಡಿ, ಈ ಸೈಡಿಂದ ಬಂದೆ ನೋಡಿ, ಇಲ್ಲಿ ಬಂದಿದೆ, ಇಲ್ಲಿ ಇದು ಇದು ಇದಲ್ಲಿ ಬೆಟ್ಟ
ಈ ಸೈಡಿಂದ ಬಂದಿರೋದು ಈ ಬಂಡೆ.
ಈ ಬಂಡೆಯಿಂದ ಈ ಕಡೆ ಬಂದಿರೋದು.
ಓ ಹೋ, ಈ ಬಂಡೆಯಿಂದ ಈ ಕಡೆ ಬಂದಿರೋದು.
ಕಾಪಿಗಳಲ್ಲಿ ಇದ್ದೇವಲ್ಲ, ಅಲ್ಲೆಲ್ಲ ಬಂದಿಲ್ಲ.
ಹಾಂ ಹಾಂ. ಹ್ಞೂ
ಸ್ವಲ್ಪ ಸ್ವಲ್ಪ ಮಾತ್ರ ಕಾಣ್ತಿದೆ ಅಷ್ಟೇ. ಇವಾಗ ಈ ಕಲ್ಲಿದ್ದ ಕಾರಣ ಈ ಮನೆ ಆ ಮನೆ ಎಲ್ಲ ಸೇಫ್ ಆಗಿದೆ ನೋಡಿ.
ಹಾಂ ಹಾಂ ಹಾಂ, ಇಲ್ಲಾಂದರೆ ಹೌದು.
ಈ ಕಲ್ಲು ತಡೆದಿದೆ, ಈ ಕಲ್ಲಿದ್ದ ಕಾರಣ ನೋಡಿ, ಸ್ಟ್ರೈಟ್ ಇಲ್ಲಿಗೆ ಹೊಡೆದಿದೆ ನೋಡಿ.
ಹ್ಞೂ ಹ್ಞೂ ಹಾಂ ಹಾಂ.
ಸ್ಟ್ರೈಟ್ ಬಂದು ಇಲ್ಲಿ ಇದು ಇದ್ದ ಕಾರಣ ಇಲ್ಲಿಂದ ಹಾಂ ಈ ಕಡೆ ಬಂದಿಲ್ಲ, ಇಲ್ಲಿಂದ ಪುನಃ
ಈ ಕಡೆ ಬಂದಿರೋದು ಹಿಂಗೆ?
ಈ ಕಡೆಯಿಂದ ಬಂದಿರೋದು ನೋಡಿ.
ವಾಪಸ್ ಟರ್ನ್ ಆಗಿದೆ ನೋಡಿ.
ಈಗ ಅಲ್ಲಿ ಮರಗಳು ಕಾಣ್ತಾವಲ್ಲ,
ಹಾಂ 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 ಹಾಂ. ಆ ಕಾಫಿ ತೋಟ.
ಹಾಂ, ಮರಗಳು ಕಾಣ್ತಾವಲ್ಲ, ಅಲ್ಲಿವರೆಗೆ ಬಂದಿದೆ.
ಓ ಹಾಂ ಹಾಂ ಹಾಂ.
ಹಂಗೆ ಬಂದಿರೋದು. ನೆಕ್ಸ್ಟ್ ಬಂದು ಈ ಬಂಡೆಗೆ ಹೊಡೀತಾ, ಬಂಡೆಗೆ ಹೊಡೆದಾಗ ಈ ಕಡೆ ಡೈವರ್ಟ್ ಆಯ್ತು.
ಹಂಗೆ ಬಂಡಿ ಹಂಗೆ ಹೊಡಿಯುತ್ತೆ, ಡೈವರ್ಟ್ ಆಯ್ತು.
ಇಲ್ಲಿಂದ ಸ್ಪ್ರೆಡ್ ಆಗಿ ಟರ್ನ್ ಆಗಿದೆ.
ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿರೋದ್ರಿಂದ ಇಲ್ಲಿ
ಹೌದು,
ಈ ಕಡೆ ಡೈವರ್ಟ್ ಆಯ್ತು ಅದು.
ಸ್ಟಾಕ್ ಆಗಿ ಇವತ್ತು ಹಿಂಗ್ ಡೈವರ್ಟ್ ಆಗಿದೆ. ಇದು ಬಂಡೆ ಕಸ್ದ ಮೇಲೆ ಬಂದಿರೋದಾ ಅಥವಾ ಇವಾಗ ಮಾಡಿರೋದಾ ಇದು?
ಯಾವುದು ಸೇತುವೆ ನಂತರ ಮಾಡಿರೋದು.
ಇದು ಸೇತುವೆ ನಂತರ ಅಂದ್ರೆ ನೀರು ಹೋಗಕ್ಕೆ ಒಂದು ಜಾಗ ಮಾಡ್ಕೊಂಡು ಆಗ್ಲಿ ಅಂತ ಹಿಂಗ್ ಮಾಡಿರೋದು.
ಸ್ವಲ್ಪ ಎಷ್ಟು ನೀರು ಇತ್ತಿಲ್ಲ.
ಇಷ್ಟು ಇರಲಿಲ್ಲ, ಇಷ್ಟು ಸ್ವಲ್ಪ ಮೇಲೆ ಇತ್ತು, ಇಷ್ಟು ಡೌನಲ್ಲಿ ಇರಲಿಲ್ಲ ಇದು.
ಹಾಂ ಹಾಂ ಹ್ಮ್.
ಇದೇ ಲೆವೆಲ್ಗಿತ್ತು,
ಆದ್ರೆ ಇಲ್ಲಿ ಏನೋ ಮನೆ ಎಲ್ಲ ಬಿದೋಯ್ತು ಹೋಯ್ತು, ಅವಾಗ ಇಲ್ಲಿ ಸೇತುವೆ ತರ ಮಾಡಿರೋದು ನೀವು, ಮಂತ್ರ ಮಾಡಿರೋದು.
ಅದು ನಂತರ ಮಾಡಿರೋದು ಇದು.
ಏನಾದ್ರೂ ಬಂದು ಹಿಂಗ್ ಹೊಡೆದು ಹಿಂಗ್ ಬಂದಿದ್ರೆ ನಿಮ್ಮ ಮನೆಗಳು ಈ ಕಡೆ ಎಲ್ಲ ಎಲ್ಲ ಹೋಗ್ಬಿಡೋದು.
ಎಲ್ಲ ಎಲ್ಲ ಮನೆಗಳೆಲ್ಲ ಹೋಗೋದು. ಈ ಬಂಡೆ ಇಲ್ಲ ಅಂದ್ರೆ ನಮ್ಮ ಮನೆ ಎಲ್ಲ ಹೋಗೋದು.
ಇದೆಲ್ಲ ಬೆಟ್ಟದಿಂದ ಬಂದಿರೋ ಕಲ್ಲುಗಳಲ್ಲ ಎಷ್ಟು.
ಇದೆಲ್ಲ ಮೇಲೆ ಬೆಟ್ಟ, ದೊಡ್ಡ ದೊಡ್ಡ ಬಂಡೆ ಉಂಟು, ಇಂಥ ಬಂಡೆ ಎಲ್ಲ ಉಂಟು ಮೇಲೆ ಬಂದಿದೆ, ಮೇಲೆ
ಅದೇ ಇವೆಲ್ಲ ಕಲ್ಲುಗಳು ಅವಾಗ ಬೆಟ್ಟದಿಂದ ಬಂದಿರೋದು.
ಬೆಟ್ಟ ಬಂದಿದೆ
ನಿಜವಾಗ್ಲೂ ಯಪ್ಪ, ಇಲ್ಲಿ ವಾಸ ಮಾಡ್ಬೇಕಾದ್ರೆ ಅನ್ಸುತ್ತೆ ಯಪ್ಪ ಎಂಥ ಒಂದು ಅದ್ಭುತ ಸ್ಥಳ, ಒಂಥರ ಸ್ವರ್ಗದಲ್ಲಿ ಇದೀವಿ ಅಂತ. ಆದ್ರೆ 2018ರಲ್ಲಿ ಈ ತರ ಭೂಕುಸಿತ ಆಗಿ ಎಲ್ಲರ ಜೀವ ಹಾನಿ ಆಯ್ತಲ್ಲ, ಅವಾಗಿಂದ ಬೇಡಪ್ಪ ಸವಾಸ ಅನ್ಸುತ್ತೆ. ಅಷ್ಟು ಒಂದು ಕಣ್ಣು ಕಟ್ತಂಗಿದೆ ಅವತ್ತಿನ ಘಟನೆಗಳು. 2018ರಲ್ಲಿ ಭೂಕುಸಿತ ಏನಾಯ್ತು, ಅವಾಗ ಇಲ್ಲಿ ಒಂದು ಸಣ್ಣ ತೋಡಿತ್ತು. ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಈ ಸೇತುವೆ ಆಮೇಲೆ ಮಾಡಿದ್ದು. ಆದ್ರೆ ಈ ತೋಡಂತೂ ಇತ್ತು, ಚಿಕ್ಕದಾಗಿ ಬರ್ತಾ ಇತ್ತು ನೀರು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ಲಿಲ್ಲ. ಇಲ್ಲೆಲ್ಲ ಈ ದೊಡ್ಡ ದೊಡ್ಡ ಕಲ್ಲುಗಳನ್ನ ನೀವು ನೋಡ್ಬೋದು. ಈ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಆ ಬೆಟ್ಟದಿಂದ ಬಂದು ಬಿದ್ದಿರೋಂಥ ದೊಡ್ಡ ದೊಡ್ಡ ಕಲ್ಲುಗಳು.
ಬೆಟ್ಟ.
ಮನೇಲಿದ್ದಂಥ ಬಸಪ್ಪ, ಗೌರಮ್ಮ, ಮೋನಿಷಾ, ಮಂಜುಳಾ 4 ಜನರು ಇಲ್ದಂಗೆ ಆಗ್ತಾರೆ. ಓರೋರ್ಗಿತ್ತಿರು ಅಕ್ಕ ತಂಗಿರಾಗ್ಬೇಕು. ಅವತ್ ಹಿಂದಿನ ರಾತ್ರಿ ಜೊತೆಲೆ ತಬ್ಕೊಂಡು ಮಲ್ಕೊಂಡಿದ್ರು. ಆದ್ರೆ ಬೆಳಕರದ್ಮೇಲೆ ಯಾರು ಇಲ್ದಂಗೆ ಆಗ್ತಾರೆ.
ನಾನೇ ಎಬ್ಬಿಸಿದವಳನ್ನ ಜೊತೆಲೇ ಬಂದು ಇಲ್ಲಿಗೆ, ಇಲ್ಲಿ ಬಂದ ತನಕ ಒಂದು 8, 8:30ಗೆ ದೊಡ್ಡ ಸೌಂಡಾಯಿತು ಮೇಲೆ.
ಹ್ಮ್
ನೀರು ಸಡನ್ನೇ ಬಂತು. ಇದು ವಯರ್ ಇದೆಯಲ್ಲ, ಆ ಮೇಲೆ ವಯರ್ ಇದೆಯಲ್ಲ,
ಹ್ಮ್ ಎಲ್ಲಿ ಅಲ್ಲಿ ಮೇಲೆ ಆ ವೈರ್, ಕರೆಂಟ್ ಕಂಬದ ವೈರ್ ಇದೆಯಲ್ಲ,
ಅಷ್ಟು ತನಕ ಆರಿ ಉಂಟು ಮೇಲೆ. ಹಾಗೆ ಸಡನ್ನೇ ಬಂದಿದ್ದು. ನಾನು ನನ್ನ ಮಗ ಇಬ್ಬರೇ ಇದ್ದಿದ್ದು ಮನೇಲಿ. ನಾವು ಊಟ ಮಾಡಬೇಕಾದ್ರೆ ಬಂತು ಜೋರಾಗಿ ಸೌಂಡು, ಎಲ್ಲ ಗಡಗಡ ಅಂತ ಆಯಿತು ಮನೆಯೆಲ್ಲ. ನಾನು ಅವನು ಊಟ ಮಾಡಿಕೊಂಡು ಇದ್ದಾಗನೇ ನಾನು ಪ್ಲೇಟ್ನ ಆ ಕಡೆ ಎಸೆದೆ, ಬೀಗ ಹಾಕಿಲ್ಲ ಏನು ಹಾಕಿಲ್ಲ, ಓಡಿದೆ. ಮತ್ತೆ ಇಲ್ಲಿ ಬಂತಲ್ಲ ಸೌಂಡಾಗಿ, ಅದು ಮಾತ್ರ ನಾನು ಇಲ್ಲಿ ಜೋರಾಗಿ ಬಂದು ಇಲ್ಲಿ ಕಿರ್ಚಿದೆ, ಹೊರಗೆ ಬರಲಿ ಅಂತ.
ಅದು ಮಾತ್ರ ನೋಡಿದ್ರಿ. ಹ್ಮ್ ಹ್ಮ್ ಕೇಳಿ.
ಅವರಿಗೆ ಕೇಳಿಲ್ಲ, ಬಾಗ್ಲಾಕೊಂಡು ಇದ್ದಿದ್ದಲ್ಲ, ಕೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದು ಪುನಃ ಇಲ್ಲಿ ಬೊಬ್ಬೆ ಹಾಕಿದೆ, ಓಡಿ ಓಡಿ ಅಂತ, ಅದು ಕೇಳಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ನಾವು ವಾಪಸ್ ಅಲ್ಲಿ ಹೋಗ್ಬೇಕಾದ್ರೆ ಅದು ಹೋಯ್ತು, ಹೊರಟು ಹೋಯ್ತು ಎಲ್ಲ ಎಲ್ಲ ಇಲ್ಲ.
ಮನೆನೇ ಕಾಣಿಸ್ತಾ ಇಲ್ಲ. ಹ್ಮ್.
ಹಾಗೆ
ಮೋನಿಷಾ ನಿಮಗೆ ಮಗಳಾಗಬೇಕು ಅಲ್ವಾ?
ಮಗಳಾಗಬೇಕು. ಹೌದು, ತುಂಬ ಚೆನ್ನಾಗಿದ್ದರು.
ಯಾವ ರೀತಿ ಇದ್ರಿ ನೀವು? ಏನು ಹೇಳ್ತಾ ಇದ್ರು?
ತುಂಬ ಒಂದು ದಿನಕ್ಕೆ ಮುಂಚೆ ಅವಳು ಎಲ್ಲ ಹೇಳಿದರು, ಕೆಲಸ ಮಾಡಿ ಅವಳು ಅದೇ ಒಂದು ಮನೆ ಕಟ್ಟಬೇಕು ನನಗೆ ಫಸ್ಟು, ಮತ್ತು ಸ್ವಲ್ಪ ಚಿನ್ನ ಮಾಡಬೇಕು, ಚಿನ್ನ ಮಾಡಿ ಮತ್ತೆ ನಾನು ಒಂದು ಮನೆ ಕಟ್ಟಬೇಕು, ಮನೆ ಕಟ್ಟಿ ಮತ್ತೆ ಮದುವೆ ಮಾಡೋದು ನಾನು ಅಂತ ಹೇಳ್ಕೊಂಡಿದ್ದು.
ಅವತ್ತು ಹಿಂದಿನ ರಾತ್ರಿ ಜೊತೆಲೇ ಮಲ್ಕೊಂಡಿದ್ರಿ?
ಜೊತೆಯಲ್ಲೇ ಮಲಗಿದ್ದು ನಾವೆಲ್ಲ.
ಏನು ಮಾತಾಡಿದ್ರಿ ಆಂಟಿ?
ಏನು ಇದೇ ಈ ನೀರು ಬರೋದು ಅದು ಇದು ಅಂತೇಳಿ ಎಲ್ಲ.
ಫ್ಲಡ್ ಆಗ್ತಿದೆಯಲ್ಲ, ರಾತ್ರಿ ಎಷ್ಟೋ ತನಕ ಎಲ್ಲ ಮಾತಾಡಿದ್ರಿ?
ಓ, ನಾವು ನಿದ್ರೆ ಮಾಡಿಲ್ಲ, ಬೆಳಿಗ್ಗೆ ತನಕ ನಿದ್ರೆ ಮಾಡಿಲ್ಲ.
ರಾತ್ರಿ ಇಡೀ.
ಆಗಾಗ ಹೋಗಿ ನೋಡೋದು ಹೊರಗಡೆ ಎಲ್ಲ, ನೀರು ತುಂಬ ಬರ್ತಾ ಉಂಟಲ್ಲ ಅಂತ. ಅದು ಹಾಂ, ಸಂಜೆ 6 ಗಂಟೆಗೆ.
ಸಂಜೆ 6 ಗಂಟೆಗೆ. ಬೆಳಗ್ಗೆ ಸರಿ ನೋಡಿದ್ರೆ ಮನೆಯೇ ಇಲ್ಲ.
ಮನೆಯೇ ಇಲ್ಲ.
ನಿಜವಾಗ್ಲೂ ಅದೊಂಥರ ಕಣ್ಣೆದುರುಗಡೆ. ಹಿಂದಿನ ದಿನ ಎಲ್ಲರೂ ಜೊತೆಲೇ ಇದ್ಕೊಂಡು, ಜೊತೆಲೆ ಅಡುಗೆ ಮಾಡಿ ಊಟ ಮಾಡಿ ಜೊತೆಲೇ ಮಲ್ಕೊಂಡು, ಬೆಳಗ್ಗೆ ಸರಿ ನೋಡಿದ್ರೆ ಅವರಿಲ್ಲ, ಒಂದು 8-9 ಗಂಟೆ ಅಷ್ಟರಲ್ಲಿ ಅವರಿಲ್ಲ ಅಂತಂದ್ರೆ.
ಹೌದು ಹೌದು.
ಇನ್ನು ಅವ್ರಿಗೆ ಎಷ್ಟು ಜನ ಮಕ್ಕಳು? ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು, ಟ್ವಿನ್ಸ್.
ಇಬ್ಬರಲ್ಲೂ ಗಂಡು.
ಟ್ವಿನ್ಸ್
ಅವ್ರೊಬ್ಬ ಇನ್ನೊಬ್ಬ ಎಲ್ಲಿರೋದ? ಬೆಂಗಳೂರಲ್ಲ?
ಅಲ್ಲಲ್ಲ, ಅವನು ಆವಾಗ ತಿಪ್ಟೂರಲ್ಲಿದ್ದ,
ಅಲ್ಲ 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 ಅಲ್ಲ, ಅವು
ಹಾಂ.
ಎಂತ ಯಾವುದೊಂದು ಸೋಲಾರ್ ಕಂಪ್ನಿಯಲ್ಲಿ. ಅವನೊಬ್ಬನೇ ಹೊರಗಡೆ ಇದ್ದಿದ್ದ.
ಈಗ ಅವ್ರೊಬ್ರು ಇದ್ದಾರೆ ಸದ್ಯ, ಅವರಾದ್ರೂ ಬದುಕೊಂಡು ಇದಾರಲ್ಲ, ಚೆನ್ನಾಗಿರ್ಲಿ ಅವರಾದ್ರೂ ಅಷ್ಟು.
ಹಾಂ ಒಬ್ಬರೇ. ಹ್ಞೂ
ಅವ್ರಿಗೆ ಅದೇ ಒಂದು ಗೌರ್ಮೆಂಟ್ ಜಾಬ್ ಇತ್ತಲ್ಲ, ಅನುಕಂಪದ ಮೇಲೆ ಅವನಿಗೆ ಜಾಬ್ ಸಿಕ್ತು.
ಜಾಬ್ ಸಿಕ್ತಾ?
ಸುಳ್ಯದಲ್ಲೇ ಜಾಬ್ ಮಾಡ್ತಿದ್ದಾನೆ.
ಸುಳ್ಯದಲ್ಲಿ ಇದ್ದಾರೆ ಸದ್ಯ, ಅವರಾದ್ರೂ ಚೆನ್ನಾಗಿರ್ಲಪ್ಪ.
ಹ್ಞೂ.
ಇವಾಗಲೂ ಬೆಟ್ಟತ್ತೂರಲ್ಲೆಲ್ಲ ಇರೋದು ನೀವು?
ನಮಗೆ ಬೆಟ್ಟ ಹತ್ರಲ್ಲೇ ಇರೋದು. ಅಂದರೆ ನಮ್ಮ ಇವಾಗಲೂ ಮನೆ ಮಳೆ ಬಂತು ಅಂದರೆ ನಮ್ಮ ಮನೆಯಿಂದ
ಕೊಚ್ಕೊಂಡು ಹೋಗೋದು ಈಗ.
ಉದ್ದಕ್ಕೂ ದೊಡ್ಡ ದೊಡ್ಡ ಬೆಟ್ಟನೇ ಇರೋದು.
ಹಾಂ.
ಇವಾಗಲೂ ಮಳೆ ಬಂದರೂ ಎಲ್ಲರೂ ಊರವರು ಎಲ್ಲರೂ ನೆಂಟರು ಎಲ್ಲ ಇರ್ತಾರೆ. ಅಲ್ಲಿರೋದು ಬೇಡ, ಬಂದು ಬಿಡಿ ಬಂದು ಬಿಡಿ ಅಂತ ಬಂದರೆ ಬರೋಕ್ಕಾಗಲ್ಲ ನಮಗೆ ಬೇರೆ. ಅದೇ ಹೇಳಿದೆ ಸರ್ಕಾರ, ನನಗೆ ಒಂದು ಮನೆ ಬೇಕು, ಮನೆ ಸ್ಯಾಂಕ್ಷನ್ ಮಾಡಿಕೊಡಿ ಅಂತ, ಅದು ಕೊಟ್ಟಿಲ್ಲ. ನನಗೆ ಅದೇ ಒಂದು ಮನೆ ಬೇಕು ಮಕ್ಕಳಿಗಾದ್ರೂ ಮುಂಚೆಗೆ ಆದರೂ ಒಂದು ಮನೆ.
ಒಂದು ಮನೆ ಬೇಕು ಅಂತ. ಹೌದು ಹೌದು. ಏನು ಕೆಲಸ ಮಾಡ್ತೀರಣ್ಣ ನೀವು?
ಮನೇಲಿ ಕೂಲಿ, ಮನೇಲಿ ಸ್ವಲ್ಪ ಸ್ವಲ್ಪ ಮನೆ ಕೂಲಿ ಕೆಲಸ.
ಮನೆ ಕೆಲಸ, ಕೂಲಿ ಕೆಲಸ ಮಾಡ್ಕೊಂಡು. ತುಂಬ ಬಡತನದಲ್ಲಿ ಇರೋಂಥ ಕುಟುಂಬ. ಮಗಳು ಹೋದ ಮೇಲೆ ಒಂದು 5 ಲಕ್ಷ ಪರಿಹಾರ ಅಂತ ಸಿಕ್ತು. ಆದರೆ ಮನೆ ಮಾತ್ರ ಇನ್ನೂ ಕಟ್ಕೊಟ್ಟಿಲ್ಲ. ಈಗಲೂ ಮಳೆ ಎಲ್ಲ ಬಂದರೆ ಗಾಳಿ ಮಳೆಗೆ ಹಂಚು ಮತ್ತು ಸೀಟೆಲ್ಲ ಹಾರೋಗುತ್ತೆ.
ಸೀಟು
ಹಂಗಾಗಿ ಒಂದು ಮನೆ ಬೇಕು ಅನ್ನೋದು ಸೋಮಯ್ಯ ಅವರ ಒಂದು ಬೇಡಿಕೆ.
ಹೌದು.
ನೋಡೋಣ, ಇದು ಸರ್ಕಾರದ ಮಟ್ಟಿಗೆ ತಲುಪಿ ಇವ್ರಿಗೊಂದು ಮನೇನ, ಇಂಥ ಬಡವ್ರಿಗೆ ಮನೆ ಅಲ್ಲದೆ ಇನ್ನು ಯಾರು ಕಟ್ಕೊಡೋಕೆ ಸಾಧ್ಯ ಅಲ್ವಾ? ಅಂಥವ್ರ ಬಡವ್ರಿಗೆ ಒಂದು ಮನೇನ ಕಟ್ಕೊಡುವಂತ ಆಗಲಿ. ಇದಿಷ್ಟು ಈ ವಿಡಿಯೋ. ಬೆಟ್ಟ ಪ್ರದೇಶದಲ್ಲಿ ವಾಸ ಮಾಡ್ತಾ ಒಂದು ಮನೆಗಳೇನಿದ್ದಾವೆ ಈಗಲೂ ಕೂಡ ತುಂಬ ಭಯದಲ್ಲೇ ವಾಸ ಮಾಡ್ತಿರೋದು. ಮಳೆಗಾಲ ಬಂತು ಅಂತಂದರೆ ಅವ್ರ ಭಯನ ಹೇಳಕ್ಕೆ ತೀರದು. ದುಡ್ಡಿರೋ ಅಂಥವ್ರು ಬಾಡಿಗೆ ಮನೆಗಳಿಗೆ ಹೋಗಿ ಎಲ್ಲೆಲ್ಲ ಇರ್ತಾರೆ. ಆದರೆ ದುಡ್ಡಿಲ್ಲದೆ ಇರೋ ಅಂಥವ್ರು ಅನಿವಾರ್ಯವಾಗಿ ಅದೇ ಮನೇಲಿ ಬದುಕಬೇಕಾದ ಸ್ಥಿತಿ ಈಗಲೂ ಇದೆ. 2018-19ರಲ್ಲಿ ನಡೆದಂತಹ ಘೋರ ದುರಂತಕ್ಕೆ ಸಾಕ್ಷಿ ಈ ಜೋಡುಪಾಲ ಕೂಡ. ಇಡೀ ಮನೆ ಕೊಚ್ಕೊಂಡು ಹೊರಟೋಗುತ್ತೆ. ಇಂಥ ಒಂದು ಘಟನೆಗಳು ಇನ್ನು ಮತ್ತೆ ಮರುಕಳಿಸೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.